ಒಳ್ಳೆ ಕಲಾವಿದ, ಬಟ್ ಇವ್ನಿಗೆ ಮಾರ್ಕೆಟ್ ಇದೆಯಾ ಅಂತ ನೀವು ನೋಡ್ತಾ ಇದ್ದೀರಿ. ಆ ಮಾರ್ಕೆಟ್ ನನ್ನ ಹತ್ರ ಬಂದಾಗ ನೀವು ನನ್ನ ಹತ್ರಕ್ಕೆ ಬರ್ತೀರಾ ಅಂತ ಅಂದ್ರೆ, ಆ ಮಾರ್ಕೆಟ್ ಬಂದ ಮೇಲೆ ನಾನು ಕೇಳೋದು, Bank of Bhagyalakshmi cinema release ready ಇದೆ, ಏಂಜಲ್ ನಂಬರ್ ಸಿಕ್ಸ್ಟೀನ್ ಅಂತ ಮಲಯಾಳಂ ಸಿನಿಮಾ ರಿಲೀಸ್ ರೆಡಿ ಇದೆ, ಗರ್ಲ್ ಫ್ರೆಂಡ್ ಸಿನಿಮಾ ರಿಲೀಸ್ ರೆಡಿ ಇದೆ, K G F cinema release ready ಇದೆ. ಆ್ಯಂಡ್ ಶಬರಾ ಸಿನಿಮಾ ಶೂಟಿಂಗ್ ಮಾಡ್ತಾ ಇದ್ದೀನಿ. ಅಶೋಕ್ ಸರ್ ಸಂಧ್ಯಾ ಡೈರೆಕ್ಟರ್ ನೆಕ್ಸ್ಟ್ ಸಿನಿಮಾ ಕನ್ನಡದಲ್ಲಿ ಶೂಟಿಂಗ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಒಂದು ತಮಿಳ್ ಸಿನಿಮಾ ಮಾಡ್ತಾ ಇದ್ದೀನಿ. ಅವಕಾಶಗಳಿಗೆ ಕರೀತಾ ಇದ್ದೀನಿ. ಸೋಲು ಕನಸಲ್ಲಿರ್ಬೇಕಂತೆ, ಗೆಲುವು ಮನಸ್ಸಲ್ಲಿರ್ಬೇಕಂತೆ, ನಗು ಜೀವನದಲ್ಲಿ. So have to take it everything very ಆರಾಮ್ಸೆ ತಗೋಬೇಕು. ಅಂದ್ಬಿಟ್ಟು ನಾನೇನೋ ಯಾರು ಮಾಡದಿರೋದೇನೋ ಮಾಡ್ತಾ ಇದ್ದೀನಿ, ಯಾರು ಟ್ರೈ ಮಾಡದಿರೋದು ನಾನು ಮಾಡ್ತಾ ಇದ್ದೀನಿ, ನಂದೇ ಅದ್ಭುತ, ನಂದೇ ಉತ್ತಮವಾದದ್ದು, ಅದನ್ನೂ ಹೇಳೋಕ್ಕಾಗಲ್ಲ. ಸಿನಿಮಾ ಅಂದ್ರೆ ಹೀಗಿರುತ್ತೆ, ದೊಡ್ಡ ದೊಡ್ಡ ಕಾರುಗಳಿವೆ, ದೊಡ್ಡ ದೊಡ್ಡ ಮನೆಗಳಿವೆ, ಅವ್ರ ಅವ್ರ ಸುತ್ತ ಜನಗಳಿವೆ,
Branded dress.
ಇಷ್ಟಿರುತ್ತೆ. ಇದನ್ನ ಎಲ್ಲರೂ ಎಲ್ರಿಗೂ ಕಾಣುತ್ತೆ ಇದು. ಬಟ್ ಇದ್ರ ಹಿಂದೆ ಸ್ಟ್ರಗಲ್ ಇಷ್ಟಿರುತ್ತೆ, ಅದು ಯಾರಿಗೂ ಕಾಣಲ್ಲ. ನಾನು ಯಾವುದನ್ನು ಜನರಿಗೆ ಇಷ್ಟ ಆಗುತ್ತಾ, ಜನರು ಮಾಡ್ತಾರಾ ಅಥವಾ ಜನರು ಥಿಯೇಟರ್ಗೆ ಬರ್ತಾರಾ, ಅಫ್ಕೋರ್ಸ್ ಅದು ಇದ್ದೇ ಇರುತ್ತೆ. ಬಟ್ ಬರೀ ಅದನ್ನ ಮಾತ್ರ ತಲೆಯಲ್ಲಿ ಇಟ್ಕೊಂಡು ಮಾಡೋಕ್ಕಾಗಲ್ಲ ಸಿನಿಮಾನ. ಸಿನಿಮಾ ಅನ್ನೋದು it's creative.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ಯಶವಂತ್. ದೀಕ್ಷಿತ್ ಶೆಟ್ಟಿ ಯಾರಿಗೆ ತಾನೇ ಗೊತ್ತಿಲ್ಲ, ಕಿರುತೆರೆಯಿಂದ ನಮ್ಮೆಲ್ಲರನ್ನೂ ಕೂಡ ಎಂಟರ್ಟೈನ್ ಮಾಡ್ಕೊಂಡ್ ಬಂದಿದ್ದಾರೆ. ಹತ್ತತ್ರ ಏನಿಲ್ಲ ಅಂದ್ರೆ ಒಂದು ಲೆವೆನ್ ಇಯರ್ಸ್ ಆಯಿತು. ಒಂದಷ್ಟು ಸಿನಿಮಾಗಳು ದಿಯಾ ಸಿನಿಮಾ ಮೂಲಕ ಎಷ್ಟು ಮಟ್ಟಿಗೆ ನಮ್ಮನ್ನು ಎಂಟರ್ಟೈನ್ ಮಾಡಿದ್ರು, ಎಷ್ಟು ಮಟ್ಟಿಗೆ ಆ ಹೃದಯ ಭಾರ ತಗೊಂಡು ನಾವು ಥಿಯೇಟ್ರಿಂದ ಆಚೆ ಬಂದು ನೋಡಿದ್ದೀವಿ. ಅದಾದಮೇಲೆ ಪಕ್ಕದ ಆ, ರಾಜ್ಯಕ್ಕೂ ಕೂಡ ಹೋಗಿ ನನ್ನ ಟ್ಯಾಲೆಂಟ್ ಎಂಥದ್ದು ಅಂತ ಪ್ರೂವ್ ಮಾಡಿರೋವಂಥದ್ದು. ಸೊ ಈಗ ಏನಕ್ಕೆ ಎಷ್ಟೊಂದೆಲ್ಲ ಮಾತಾಡ್ತಿದ್ದೀನಿ ಅಂದರೆ, ಸ್ವತಃ ನನ್ನ ಜೊತೆ ದೀಕ್ಷಿತ್ ಶೆಟ್ಟಿನೇ ಇದ್ದಾರೆ, ಮಾತಾಡ್ತಾ ಇರ್ತೀನಿ. ಹಾಯ್, welcome, ಹೇಗಿದ್ದೀರಾ?
Thank you, thank you. ಆರಾಮ್, ನೀವು ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ, thank you so much. ನಾನು ಹೇಳಿದೆ ಲೆವೆನ್ ಇಯರ್ಸ್ ಆಯಿತು. ಸೀರಿಯಸ್ಲಿ ಲೆವೆನ್ ಇಯರ್ಸ್ ಆಯ್ತಾ ಅಂತ ನಂಗೆ ನಂಬಕ್ಕೆ ಆಗ್ತಾ ಇಲ್ಲ. ನೆನ್ ಮೊನ್ನೆ ಎಲ್ಲ ನಾವು ನೋಡ್ದಂಗಿತ್ತು, ಸೀರಿಯಲ್ ಆಗಲಿ ಸಿನಿಮಾಗಳಾಗಲಿ, ಹನ್ನೊಂದು ವರ್ಷ ಆಗೋಯ್ತಾ ಅಂತ ಅನ್ನಿಸ್ತಾ ಇದೆ. ನನಗೆ ನಂಬಕ್ಕಾಗ್ತಿಲ್ಲ, ನಿಜ ಹನ್ನೊಂದು ವರ್ಷನಾ?
ಹೌದು, ಹನ್ನೊಂದು ವರ್ಷ ಆಯಿತು. ಹನ್ನೊಂದನೇ ವರ್ಷ ಇದು. ಹತ್ತು ವರ್ಷ ಮುಗಿದು ಹನ್ನೊಂದನೇ ವರ್ಷ.
ಹನ್ನೊಂದು ವರ್ಷ ಒಂದ್ಸರಿ ನೋಡಿದಾಗ ನಮಗೆ ಸುಮಾರು ಒಂದಷ್ಟು ಮೆಮೊರೀಸ್ಗಳೆಲ್ಲ ಬರುತ್ತೆ. ನನ್ನ ಸೀರಿಯಲ್ ಆಗಿರ್ಬೋದು, ಸೀರಿಯಲ್ ಮಾಡಿದಂಥ ಫಂಕ್ಷನ್ಗಳಾಗಿರ್ಬೋದು, ಅದಾದ್ಮೇಲೆ ಸಿನಿಮಾ ಆಗಿರ್ಬೋದು, ಸಿನಿಮಾ ಆದಮೇಲೆ ಪಕ್ಕದ ರಾಜ್ಯದಲ್ಲೂ ಹೋಗ್ಬಿಟ್ಟು ನಿಮ್ಮ ಕಮಾಲ್ನ ತೋರಿಸ್ಕೊಂಬಂದಿರೋ ಈ ಥರ ಒಂದಷ್ಟು ಮೆಮೊರೀಸ್ ನನ್ನ ಕಣ್ ಮುಂದೆ ಬರುತ್ತೆ. ನಿಮಗೆ ಏನೇನೆಲ್ಲ ಬರುತ್ತೆ ಲೆವೆನ್ ಇಯರ್ಸ್ ಅಂತಿದ್ದಂಗೆ?
ಸಾಕಷ್ಟು ವಿಷಯಗಳಿವೆ. ಆ, ಶುರು ಮಾಡಿದಾಗಿರ್ಬೋದು, ಪ್ರೀತಿ ಅಂದರೇನು ಸೀರಿಯಲಿಂದ ಶುರು ಮಾಡಿದ್ದಾಗಿರ್ಬೋದು, ಅಥವಾ ನಾಗಿಣಿ ಅನ್ನುವ ಸೀರಿಯಲ್ ಮುಖಾಂತರ ಹೀರೋ ಜಾಗಕ್ಕೆ ಬಂದಿದ್ದಾಗಿರ್ಬೋದು. ಯಾಕಂದರೆ ನಮ್ಮನ್ನು ಹೀರೋ ಆಗಿ ಕನ್ಸಿಡರ್ ಮಾಡಬೇಕು ಅಂತಂದರೆ it is not a easy thing. ಯಾಕಂದರೆ ನಾವು ಏನು ಬ್ಯಾಕ್ಗ್ರೌಂಡ್ ಇಲ್ಲದೆ ಬಂದವರು, ನಮ್ಗೆ ಯಾರು ಹಿಂದೆ ಒಂದು ದೊಡ್ಡ ಶಕ್ತಿ ಇಲ್ಲ ಸಪೋರ್ಟ್ ಮಾಡಲಿಕ್ಕೆ. ಈ ರೀತಿ ಇದ್ದಾಗ ಈ ಹೀರೋ ಅನ್ನೋ ಸ್ಪೇಸಿಗೆ ಬರೋದೇ ಬಹಳ ಕಷ್ಟವಾದ ವಿಚಾರ. ಆ್ಯಂಡ್ ನನ್ನ ಆ ಸ್ಪೇಸಿಗೆ ತಂದುಕೊಟ್ಟಿದ್ದು ನಾಗಿಣಿ ಧಾರಾವಾಹಿ. ಜನರ ಮನಸ್ಸಲ್ಲಿ ಇವನೊಬ್ಬ- ಹಾಂ, ಡೆಫಿನೆಟ್ಲಿ.
ಒಂದು ದೊಡ್ಡ ಬ್ರೇಕ್ ಕೂಡ ಸಿಕ್ತು ನಿಮಗೆ.
ಅಂದರೆ ಜನರ ಮನಸ್ಸಲ್ಲಿ ಒಂದು ಪಾತ್ರವಾಗಿ ನಾವು ರಿಜಿಸ್ಟರ್ ಆಗಿ ಇವನೊಬ್ಬ ಹೀರೋ ಸ್ಪೇಸಲ್ಲಿ ಇದ್ದಾನೆ ಅಂತ ನಮಗೆ ಗೊತ್ತಾಗಿ ಜನರ ಮನಸ್ಸಲ್ಲಿ ಅದನ್ನು ತಲುಪುವ ಹಾಗೆ ಮಾಡಿದ್ದು ನಾಗಿಣಿ ಧಾರಾವಾಹಿ. ಸೊ ಅದಾಗಿರ್ಬೋದು. ಆದ ನಂತರ ಒಬ್ಬ ಡಾನ್ಸರ್ ಅಂತ ಗುರುತಿಸ್ಕೊಳ್ಳೋದಕ್ಕೆ ಡಾನ್ಸ್ ಕರ್ನಾಟಕ ಡಾನ್ಸ್ Reality show ಮಾಡಿದ್ದಾಗಿರ್ಬೋದು, ಅದಾದ ನಂತರ ದಿಯಾ ಅಂತ ಒಂದು ಸಿನಿಮಾ ಆಗಿರ್ಬೋದು, ಆ್ಯಂಡ್ ದಿಯಾ ಅಂತ ಒಂದು ಸಿನಿಮಾ ಆಗಿರ್ಬೋದು, ಆ, ಅದು ಜನರಿಗೆ ತಲುಪಿದಂಥ ರೀತಿ, ನಮ್ಮ ಸ್ಟೇಟಿಗೆ ಅಲ್ಲದೇ ಥ್ರೂ ಔಟ್ ಇಂಡಿಯಾ ಆ ಸಿನಿಮಾ ಜನ ನೋಡಿದ ರೀತಿ ಆಗಿರ್ಬೋದು.
Reality show. ಹ್ಮ್ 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 ಹ್ಮ್
ಆ್ಯಂಡ್ ಅದಾದ ನಂತರ ತೆಲುಗುಲಿ ಸಿನಿಮಾ ಮಾಡಿದ್ದಾಗಿರ್ಬೋದು.
ದಸರಾ.
ತೆಲುಗುಲಿ Dasara is what you have seen. ಅಂದರೆ ದಸರಾ ನಿಮ್ಮ ಕಣ್ಣಿಗೆ ಬಿದ್ದಿದ್ದು.
ಓಕೆ, ತೆಲುಗುನಲ್ಲಿ.
ದಸರಾಗಿಂತ ಮುಂಚೆ ಮೂರು ಸಿನಿಮಾ ಮಾಡಿದ್ದೀನಿ ತೆಲುಗುಲಿ.
ಹ್ಮ್
ಹಾಂ, ಸೊ ಅದನ್ನೇ ಸಕ್ಸಸ್ ಇಷ್ಟಿರುತ್ತೆ, ಇದನ್ನ ಎಲ್ಲರೂ ಎಲ್ರಿಗೂ ಕಾಣುತ್ತೆ ಇದು.
ಹ್ಮ್ ಹ್ಮ್ ಹ್ಮ್
ಬಟ್ ಇದ್ರ ಹಿಂದೆ ಸ್ಟ್ರಗಲ್ ಇಷ್ಟಿರುತ್ತೆ, ಅದು ಯಾರಿಗೂ ಕಾಣಲ್ಲ ಅದು.
ಕರೆಕ್ಟ್.
ಅಂದರೆ ಹನ್ನೊಂದು ವರ್ಷ ಆಗೋಯ್ತಾ ದೀಕ್ಷಿತ್ ಬಂದು, ನಾವು ಈ ಎರಡು ಮೂರು ವರ್ಷದಿಂದ ನೋಡ್ತಾ ಇದ್ದೀವಿ ಅಂತ.
ಹಾಂ ಹಾಂ
ನೀವು ಬೇರೆ ಬೇರೆ ಕಾಲಘಟ್ಟದಲ್ಲಿ ನನ್ನ ನೋಡಿದ್ದೀರಾ, ಬಟ್ ನಾನು ಎರಡು ಸಾವಿರದ ಹದಿಮೂರರಿಂದ ಇದ್ದೀನಿ, ಹದಿಮೂರು ಹದಿನಾಲ್ಕರಿಂದ ಶುರು ಮಾಡಿದ್ದೀನಿ ಸಿನಿಮಾ ಮಾಡಲಿಕ್ಕೆ.
ಹೌದು ಹೌದು. ಹ್ಮ್ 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 ಹ್ಮ್
ಸೊ ಆ ನಿಟ್ಟಿನಲ್ಲಿ ನೋಡಿದಾಗ ಸಾಕಷ್ಟು ನೆನಪುಗಳಿವೆ and I feel very happy.
ಹ್ಮ್ ಹ್ಮ್
ಕೆಲಸ ಮಾಡ್ತಾ ಬಂದಿದ್ದೀನಿ, ಕೆಲಸ ನೋಡಿ ಕೆಲಸ ಸಿಗ್ತಾ ಹೋಗಿದೆ.
ಹ್ಮ್ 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 ಆಮೇಲೆ ಈಗ ಸಿನಿಮಾ ಇಂಡಸ್ಟ್ರಿ ಅಂತ ಬಂದಾಗ, ಅದರಲ್ಲೂ ಕಲರ್ಫುಲ್ ಇಂಡಸ್ಟ್ರಿ ಬಂದಾಗ ಪ್ರತಿಯೊಬ್ಬರಿಗೂ ಸೋಲು ಗೆಲುವು ಎಲ್ಲವೂ ಕೂಡ ಇರುತ್ತೆ. ಎಲ್ಲವೂ ಗೆದ್ ಗೆದ್ನ ಹಿಗ್ಬಾರ್ದು, ಸೋತ್ನ ಪಾಠ ಕಲಿತು ಮತ್ತೆ ಮುಂದೆ ಹೋಗ್ಬೇಕಾಗತ್ತೆ. ಈ ಟೈಮಲ್ಲಿ ನಿಮ್ಮ ಸ್ಕ್ರಿಪ್ಟ್ಗಳ ಆಯ್ಕೆ ಆಗಿರ್ಬೋದು, ಬರ್ತಾ ಇರುವಂಥ ನಿರ್ದೇಶಕರ ಕತೆ ಹೇಳೋದಾಗಿರ್ಬೋದು, ಎಲ್ಲವೂ ಕೂಡ ಒಂದಷ್ಟು ಚೇಂಜಸ್ ಇರುತ್ತೆ. ಆಮೇಲೆ ನೀವು ಒಂದಷ್ಟು ಕಲಿತಾ ಹೋಗ್ತೀರಾ. ಸ್ಕ್ರಿಪ್ಟ್ಗಳ ಆಯ್ಕೆಯಲ್ಲಿ ಎಷ್ಟು ನಿಪುಣರಾಗಿದ್ದೀರಾ ನೀವು ಅಂತ?
ನಿಪುಣ ಗಿಪುಣ ಎಲ್ಲ ಗೊತ್ತಿಲ್ಲ ನನಗೆ. ಒಂದು I believe strongly, ಏನು ಆ, ಎಲ್ಲ ಓದಿದ್ದು, ಸೋಲು ಕನಸಲ್ಲಿರ್ಬೇಕಂತೆ, ಗೆಲುವು ಮನಸ್ಸಲ್ಲಿರ್ಬೇಕಂತೆ, ನಗು ಜೀವನದಲ್ಲಿರ್ಬೇಕಂತೆ. So they have to take it everything very ಆರಾಮ್ಸೆ ತಗೋಬೇಕು.
ಹ್ಮ್
ಸೋಲು ಗೆಲುವು ನಮ್ಮ ಕೈಯಲ್ಲಿರೋದಿಲ್ಲ. ನಮ್ಮ ಕೈಯಲ್ಲಿ ಏನಿರುತ್ತೆ, ಕೆಲಸ ಮಾಡೋದು ನನ್ನ ಕೈಯಲ್ಲಿರುತ್ತೆ.
ಓಕೆ.
ಇವತ್ತು ಈ ಜಾಗದಲ್ಲಿ ನಿಮ್ಮ ಜೊತೆ ನಿಂತು ಇಂಟರ್ವ್ಯೂ ಮಾಡ್ತಾ ಇದ್ದೀನಿ. ಈ ಇಂಟರ್ವ್ಯೂ ನಾನು ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನ, ನನ್ನ ಮನಸ್ಸು ಬಿಚ್ಚಿ ಮಾತಾಡ್ತೀನ, ಅದು ನನ್ನ ನನ್ನ ಕೆಲಸ.
ಹ್ಮ್
ಇದು ಜನರಿಗೆ ಇಷ್ಟ ಆಗುತ್ತಾ, ಇಷ್ಟ ಆಗಲ್ವಾ, ಪಾಸಿಟಿವ್ ಕಮೆಂಟ್ಸ್ ಬರುತ್ತಾ, ನೆಗೆಟಿವ್ ಕಮೆಂಟ್ಸ್ ಬರುತ್ತಾ, ಅದು ನನ್ನ ಕೈಯಲ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದನ್ನು ಯೋಚನೆ ಮಾಡಿ ನಾನು ಮಾತಾಡೋದಕ್ಕೆ ಶುರು ಮಾಡಿದೆ ಅಂತಂದರೆ everything become so calculate.
ಹ್ಮ್
Organic ಅಂತ ನಾವೇನು ಹೇಳ್ತೀವಿ, ನಾವು ನಾವಾಗಿರೋದಕ್ಕಾಗಲ್ಲ.
ಹ್ಮ್ ಹ್ಮ್
ಸೊ ತುಂಬ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬಾರ್ದು. ಸಕ್ಸಸ್ ಆ್ಯಂಡ್ ಫೇಲಿಯರ್ ಇಷ್ಟ ಆಗುತ್ತೋ ಇಷ್ಟ ಆಗಲ್ವೋ ಅನ್ನೋದ್ರ ಮೇಲೆ.
ಹ್ಮ್ ಹ್ಮ್ ಹ್ಮ್
ಸೊ ಏನು ಮಾಡಬೇಕು, ಸ್ಕ್ರಿಪ್ಟ್ ವಿಷಯಕ್ಕೆ ಬಂದಾಗೂ ಅಷ್ಟೇ, ಇದು ಜನರಿಗೆ ಇಷ್ಟ ಆಗುತ್ತಾ, ಜನರು ಇದನ್ನು ಅಕ್ಸೆಪ್ಟ್ ಮಾಡ್ತಾರಾ, ನನಗೆ ಆ ಥರ ವರ್ಕ್ ಆಗೋದು.
ಹ್ಮ್
ನನ್ನಲ್ಲೊಬ್ಬ ಆಡಿಯನ್ಸ್ ಇದ್ದಾನೆ.
ಹ್ಮ್
ನಾನು ಕಲಾವಿದ ಆಗೋಕ್ಕಿಂತ ಮುಂಚೆ ನಾನೊಬ್ಬ ಆಡಿಯನ್ಸ್, ನಾನೊಬ್ಬ ಪ್ರೇಕ್ಷಕ.
ಹ್ಮ್ ಹ್ಮ್
ನನ್ನೊಳಗಿರುವ ಪ್ರೇಕ್ಷಕನಿಗೆ ನೀವು ಹೇಳ್ತಿರುವ ಸ್ಕ್ರಿಪ್ಟು ಇಷ್ಟ ಆಯ್ತಾ, ನಾನು ಈ ಸಿನಿಮಾನ ಬಂದು ಥಿಯೇಟ್ರಿಗೆ ಬಂದು ಕುತ್ಕೊಂಡು ನೋಡ್ತೀನಿ.
ಹ್ಮ್ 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 ಕರೆಕ್ಟ್.
ಸೊ ನಾನು ನೋಡ್ತೀನಿ, ನನ್ನೊಳಗಿರುವ ಪ್ರೇಕ್ಷಕನಿಗೆ ಇಷ್ಟ ಆಗಿದೆ ಅಂತಂದರೆ ನಾನು ಆ ಸಿನಿಮಾ ಮಾಡ್ತೀನಿ.
ಓಕೆ.
Very simple.
ಮಾತಾಡ್ತಾ ಮಳೆನೂ ಬಂದ್ಬಿಡ್ತು, ಮಳೆಗೂ ಇಷ್ಟ ಅನ್ಸುತ್ತೆ. ಇದೊಂಥರ ಡಿಫ್ರೆಂಟ್ ಆಗಿ ಅನಿಸ್ತಾ ಇದೆ ಅಲ್ಲ?
ಹಾಂ, ಒಂಥರ ಫಸ್ಟ್ ಟೈಮ್ ಅನ್ಸುತ್ತೆ ಮಳೆಯಲ್ಲಿ ನಾನು ಹಿಂಗೆ ಆಚೆ ನಿಂತ್ಕೊಂಡು ಇಂಟರ್ವ್ಯೂ ಕೊಡ್ತಾ ಇರೋದು. ಇದು ಹೆಂಗಾಗಿದೆ ಅಂತಂದರೆ, ಈ ಸಿನಿಮಾ ಮಾಡೋಕೆ ಶುರು ಮಾಡಿದ್ಮೇಲೆ ವಿಡಿಯೋ ಹಿಂಗೆ ಆಗೋದು.
ಹಾ ಹಾ
ಹಾಂ, ಶೂಟಿಂಗ್ ಎಲ್ಲ ಆರಾಮಾಗಿ ನಡೀತೆ, ಸಾರ್ ಮಳೆ ಬರ್ತಾ ಇದೆ ಅಂತ ಎದ್ದು ಬಿದ್ದು ಎಲ್ಲ ಟಾರ್ಪಲ್ ಗಿರ್ಪಲ್ ಎತ್ಕೊಂಡು ಓಡ್ತಾ ಇದ್ವಿ. ಸೊ ಹಂಗೆ ಆಗಿದೆ ಇದರಿಂದ, ಚೆನ್ನಾಗಿದೆ.
ಹ್ಮ್ ಇದು ಒಂದು ಡಿಫ್ರೆಂಟ್ ಆಗಿ ಮಳೆಯಲ್ಲಿ ದೀಕ್ಷಿತ್ ಜೊತೆಯಲ್ಲಿ ಇವಾಗ ಏನು ಗೊತ್ತಾ?
<laughs> ನಿಮಗ್ ನಿಮಗ್ ಬೇಜಾರಾಗ್ತಿರ್ಬೋದು, ಬಟ್ ಏನ್ ಮಾಡೋಕ್ಕಾಗಲ್ಲ, ಇಲ್ಲಿ ಮಳೆಯಲ್ಲಿ ನಮ್ಮ ಜೊತೆಲಿ ಇರೋದು ನಿಮ್ಗೆ ಬೇಜಾರಾಗ್ತಿರ್ಬೋದು.
ನನಗೇನ್ ಬೇಜಾರಿಲ್ಲಪ್ಪ, ನಾವು ಆರಾಮ ಮಳೆ ಅಂತ ಅಂದ್ರೆ ಅಲ್ಲಿ ನಾವೇನ್ ಗೊತ್ತಾ, ಇಂಟರ್ವ್ಯೂ ಅನ್ನೋ ಕಾರಣಕ್ಕೆ ಇಲ್ಲಿ ಇದೀವಿ ಅಷ್ಟೇ. ಇಂಟರ್ವ್ಯೂ ಇಲ್ಲ ಅಂದ್ರೆ ಈ ಛತ್ರಿನೂ ಇರ್ತಾ ಇರಲಿಲ್ಲ, ಆರಾಮಾಗಿ ಜಾಲಿ ಜಾಲಿಯಾಗಿ ಇರ್ತಾ ಇದ್ವಿ ಅಷ್ಟೇ. ಬೆಟರ್ ಅಂತ ಅನ್ಸುತ್ತೆ ಅಂತ.
ಎಸ್,
ಸಡನ್ ಆಗಿ ಮಳೆ ಬಂತು, ಹಂಗೆ ಲೈಫಲ್ಲೂ ಕೂಡ ಒಂದಷ್ಟು ಸಡನ್ ಡಿಸಿಷನ್ ಅನ್ನೋದು ಆಗುತ್ತೆ ಲೈಫಲ್ಲಿ. ಇವಾಗ ನೀವು ಪ್ರೊಡ್ಯೂಸರು ಕೂಡ ಆಗ್ತಾ ಇದ್ದೀರಾ, ಪ್ರೊಡ್ಯೂಸರ್ ಅಪ್ಪ ನೀವು ಕರೆಕ್ಟಾಗಿ ಒಂಚೂರು ಇರ್ಬೇಕು ನಿಮ್ಮ ಹತ್ರ.
ಈ ಪ್ರೊಡ್ಯೂಸರ್ ಅನ್ನೋ ಪದ ಇದೆಯಲ್ಲ, ಬಹಳ ಹಿಂಸೆ ಆಗ್ತಾ ಇದೆ, ಕೇಳಿಸ್ಕೊಳಕ್ಕೆ ಹಿಂಸೆ ಆಗ್ತಾ ಇದೆ ನಿಜವಾಗ್ಲೂ.
ನಿಮ್
ಒಂಥರ ಇರ್ಸು ಮುರ್ಸಾಗ್ತಾ ಇದೆ ಮನ್ಸಿಗೆ. ಯಾಕಂದ್ರೆ ನಿರ್ಮಾಪಕರು ಅಂತ ನಾವ್ ಯಾವಾಗ ಅನ್ನಿಸ್ಕೊಂತೀವಿ, he stands there. ಮೊದಲು ಅವರು, ಅವ್ರ ನಂತರ ಉಳ್ದು ನಾವೆಲ್ಲ ಬರ್ತೀವಿ. ಇವತ್ತು ಆ ಜಾಗನ ತುಂಬ್ತಾ ಇರೋದಿದೆಯಲ್ಲ, ಅದೊಂಥರ ಯಾರು ಅದು ಕರೆದಾಗ ಇರಿಸು ಮುರ್ಸಾಗುತ್ತೆ. ನನ್ನ ಪ್ರಕಾರ ನಿರ್ಮಾಪಕರು ಯಾರು ಅಂತಂದ್ರೆ, ಒಂದು ಎರಡು ಮೂರು ಸಿನಿಮಾಗಳು ಮಾಡಿ ಒಂದಿಷ್ಟು ಜನ ಅವ್ರ ಸಿನಿಮಾಗಳಿಂದ ಜೀವನ ಕಂಡುಕೊಂಡು ಆ್ಯಂಡ್ ಇಂಡಸ್ಟ್ರಿಗೆ ಏನಾದ್ರು ಕೊಡುಗೆ ಕೊಟ್ಟಾಗ, ಆ ಸಿನಿಮಾ ಮುಖಾಂತರ ಇಂಡಸ್ಟ್ರಿಲಿ ಒಂದಿಷ್ಟು ಬದಲಾವಣೆ ಆದಾಗ ಅವರು ನಿರ್ಮಾಪಕರು. ನಾವೆಲ್ಲ ಕಲಿಯೋದಕ್ಕೆ ಬಂದಿರೋದು.
ಈಗ ನಿಮ್
ಯಾಕಂದ್ರೆ ಮೊದಲನೇ ಸತಿ ನಾವು ನಿರ್ಮಾಣ ನಿರ್ಮಾ ನಿರ್ಮಾ ಅಲ್ವಾ ನಾವು ಮೊದಲನೇ ಸತಿ ನಿರ್ಮಾಣ ಮಾಡುವಾಗ ಏನಾಗುತ್ತೆ, ಸರಿಗಿಂತ ಜಾಸ್ತಿ ತಪ್ಪು ಆಗ್ಬೋದು, ಹೌದಾ? ಸೊ ಆ ತಪ್ಪುಗಳಿಂದ ಇಂಡಸ್ಟ್ರಿಗೆ ತೊಂದರೆನೂ ಆಗ್ಬೋದು. So how can you call yourself a producer? Plus ಆಗದೆ ಮೈನಸ್ ಆದರೆ. So I think there is some time, ಒಂದಿಷ್ಟು ಸಮಯಗಳಾದ ಮೇಲೆ, ಒಂದಿಷ್ಟು ಕೊಡುಗೆಗಳಾದ ಮೇಲೆ ನನ್ನ ಪ್ರಕಾರ ಯಾರಾದರೂ ಅವ್ರನ್ನವರು ನಿರ್ಮಾಪಕರು ಅಂತ ಕರ್ಕೋಬೋದು ಅಂತ ಹೇಳ್ತೀನಿ.
ಈಗ ನಿಮ್ ಲೈಫ್ನಲ್ಲಿ ಸಡನ್ ಆಗಿ ತಗೊಂಡಿರೋ ಡಿಸಿಷನ್ಸ್ ಏನಾದ್ರು ಇದೆಯಾ?
ಸಡನ್ನಾಗಿ ತೊಗೊಂಡ್ರೆ ಡಿಸಿಷನ್ ಸಾಕಷ್ಟಿದೆ, ಸಡನ್ನಾಗಿ ತೊಗೊಂಡ್ರೆ ಡಿಸಿಷನ್ ಸಾಕಷ್ಟಿದೆ.
ಹ್ಮ್
ಈಗ
ಯಾವ್ದಾರ ಒಂದು ಹೇಳೋದಾದ್ರೆ.
ಆ್ಯಕ್ಟರ್ ಆಗೋದೇ ಸಡನ್ನಾಗಿ ತೊಗೊಂಡಿದ್ದೆ ಡಿಸಿಷನ್. ಸೊ ಹೇಳ್ತಾ ಇದ್ದೆ, ಯಾವುದೋ ಒಂದು ಪಾರ್ಟ್ ಟೈಮ್ ಜಾಬ್ ಹುಡುಕುವಾಗ ನನ್ನ ಫ್ರೆಂಡ್ ಸ್ನೇಹಿತರು ಸಿಕ್ಕಿ ಅವರು ಜೂನಿಯರ್ ಆರ್ಟಿಸ್ಟ್ ಆದರೆ ಅದು ಸಿಗುತ್ತೆ ಅಂತೇಳಿ, ಸರಿ ಆಗಿದ್ರೆ ಮಾಡೋಣ ಅಂತೇಳಿ ಈ ರೀತಿ ಶುರುವಾಗಿದ್ದ ಜರ್ನಿ.
ಹ್ಮ್ ಹ್ಮ್ ಹ್ಮ್
ಸೊ ಆ ರೀತಿ ಸಾಕಷ್ಟಿದೆ.
ಹ್ಮ್
ಬಟ್ ತಗೊಂಡ ಮೇಲೆ ತುಂಬ ಯೋಚನೆ ಮಾಡ್ತೀನಿ,
ಹ್ಮ್ ಹ್ಮ್ ಹ್ಮ್
ಡಿಸಿಷನ್ ತಗೊಂಡ್ಮೇಲೆ ಯೋಚನೆ ಮಾಡ್ತೀನಿ. ಆ್ಯಂಡ್ ಕೆಲವು ಡಿಸಿಷನ್ಸ್ ತುಂಬ ಯೋಚನೆ ಮಾಡಿ ತಗೊಂತೀನಿ.
ಓಕೆ.
ಇದೆ, ಎಲ್ಲವೂ ಇದೆ. It's life is a mixture of everything.
But ಕೆಲವೊಂದು ಸಡನ್ ಡಿಸಿಷನ್ಗಳೇ ನಮ್ಮ ಒಂದು ಪ್ಲಾನ್ಗಳಾಗುತ್ತೆ, ನಮ್ಮ ಜೀವನನೇ ಬದಲಾಗೋಗುತ್ತೆ, ನಮ್ಮ ಜೀವನನೇ ಅದಾಗೋಗುತ್ತೆ ಡಿಸಿಷನ್ಸ್ಗಳು. ಈಗ ನೀವು ಡಿಸಿಷನ್ ತಗೋಬೇಕಾದ್ರೆ ಅನ್ಕೊಂಡ್ರಿ, ಸಡನ್ ಆಗಿ ಏನೋ ಒಂದು ಅನ್ಕೊಂಡ್ರಿ, ಮಾಡಿದ್ರಿ, ಇವಾಗ ಅದಾಯ್ತು, ಅದೆಲ್ಲ ಮುಗಿದು ಪ್ರೊಡ್ಯೂಸರ್ ಅನ್ನೋ ಒಂದು ಮಾತು. ಕನ್ನಡ ಇಂಡಸ್ಟ್ರಿ ನಾವು ನೋಡ್ತಾ ಇದೀವಿ, ಸಿನಿಮಾಗಳು ಹೋಗ್ತಾ ಇಲ್ಲ, ಸಿನಿಮಾಗಳು ಜಾಸ್ತಿ ಬರ್ತಾ ಇಲ್ಲ, ಹೊಸಬ್ರು ಸಿನಿಮಾಗಳಿಗೆ ಕಿಮ್ಮತ್ತಿಲ್ಲ, ಪ್ರೊಡ್ಯೂಸರ್ ಹಾಕಿರೋ ಬಂಡವಾಳ ಬರ್ತಿಲ್ಲ, ದುಡ್ಡು ಬರ್ತಿಲ್ಲ, ಹೆಂಗ್ ಸಿನಿಮಾಗಳು ಮಾಡೋಣ, ಬರೀ ಸ್ಟಾರ್ಸ್ಗಳನ್ನ ಹಾಕೊಂಡು ಸಿನಿಮಾ ಮಾಡೋಣ ಅಂದ್ರೆ ಈಗ ಆಲ್ರೆಡಿ ಅವರ ಕಾಲ್ ಶೀಟ್ಸ್ಗಳೆಲ್ಲ ಆಲ್ರೆಡಿ ಆಗೋಗಿದೆ, ಇನ್ನು ಮೂರ್ ನಾಲ್ಕು ವರ್ಷ ಕಾಯ್ಬೇಕು ನಾನು. ಹೆಂಗಿದ್ದಾಗ ಯಾವ ರೀತಿಯಾಗಿ ಪ್ರೊಡ್ಯೂಸ್ ಒಬ್ಬ ನಟನಾಗಿ ಬಿಟ್ಬಿಡಿ, ಟೆಕ್ನಿಷಿಯನ್ ಆಗಿ ಬಿಟ್ಬಿಡಿ, ಪ್ರೊಡ್ಯೂಸರ್ ಆಗಿ ಏನೇನೆಲ್ಲ ಯೋಚನೆ ಮಾಡಿದೀರಾ ಅಂತ?
ಫಸ್ಟು ಒಳ್ಳೆ ಸಿನಿಮಾ ಮಾಡಬೇಕು. ಆ್ಯಂಡ್ ಈ ಮತ್ತೆ ಒಳ್ಳೆ ಸಿನಿಮಾ ಅನ್ನೋದು ಸಬ್ಜೆಕ್ಟಿವ್. ನಿಮಗೆ ಒಳ್ಳೆ ಸಿನಿಮಾ ಆಗೋದು ನನಗೆ ಒಳ್ಳೆ ಸಿನಿಮಾ ಆಗದೆ ಇರ್ಬೋದು, ನನಗೆ ಒಳ್ಳೆ ಸಿನಿಮಾ ಆಗೋದು ನಿಮಗೆ ಒಳ್ಳೆ ಸಿನಿಮಾ ಆಗದೆ ಇರ್ಬೋದು. ಆ್ಯಂಡ್ ಏನೇನು ಕಾಲ್ಸ್ ತೊಗೊಂಡಿದ್ದೀನಿ, ಸಿ ಜನರಿಗೆ ಬೇರೆ ಥರದ ವಿಭಿನ್ನವಾದ ಎಕ್ಸ್ಪೀರಿಯನ್ಸ್ ಕೊಡಬೇಕು. ಓಕೆ, ನಾನು ರೆಗ್ಯುಲರ್ ಸಬ್ಜೆಕ್ಟ್ ಮಾಡಿ ರೆಗ್ಯುಲರ್ ರೆಗ್ಯುಲರ್ ರಿಸಲ್ಟ್ಸೇ ಸಿಗುತ್ತೆ ನನಗೆ.
ಹ್ಮ್
ಹಂಗೆ ಅಂದ್ಬಿಟ್ಟು ನಾನೇನೋ ಯಾರೂ ಮಾಡದಿರೋದೇನೋ ಮಾಡ್ತಾ ಇದ್ದೀನಿ, ಯಾರೂ ಟ್ರೈ ಮಾಡದಿರೋದು ನಾನು ಮಾಡ್ತಾ ಇದ್ದೀನಿ, ನಂದೇ ಅದ್ಭುತ, ನಂದೇ ಉತ್ತಮವಾದದ್ದು, ಅದನ್ನೂ ಹೇಳೋಕ್ಕಾಗಲ್ಲ.
ಹ್ಮ್
ಯಾಕಂದರೆ six minus five equals two cinema ಬಂದಿದೆ ಆಲ್ರೆಡಿ ಈ ಜಾನರಲ್ಲಿ. ಬಟ್ ಇದು ಮತ್ತೆ ಅಷ್ಟು ವರ್ಷಗಳಾದಮೇಲೆ ಈಗಿನ ಟೆಕ್ನಾಲಜಿ ಯೂಸ್ ಮಾಡಿ ಹೊಸ ಹೊಸ ಪ್ರಯತ್ನ ಮತ್ತು ಹೊಸ ಶೈಲಿಯಲ್ಲಿ ಈ ಸಿನಿಮಾ ಮಾಡಿದ್ದೀನಿ.
ಹ್ಮ್
ನಾನು ಆಗಲೇ ನಿಮ್ಗೊಂದು ಮಾತು ಹೇಳಿದೆ, ನಾನು ಯಾವುದನ್ನು ಜನರಿಗೆ ಇಷ್ಟ ಆಗುತ್ತಾ, ಜನರು ಮಾಡ್ತಾರಾ ಅಥವಾ ಜನರು ಥಿಯೇಟ್ರಿಗೆ ಬರ್ತಾರಾ, ಅಫ್ಕೋರ್ಸ್ ಅದು ಇದ್ದೇ ಇರುತ್ತೆ.
ಹ್ಮ್
ಬಟ್ ಬರೀ ಅದನ್ನ ಮಾತ್ರ ತಲೆಯಲ್ಲಿ ಇಟ್ಕೊಂಡು ಮಾಡೋಕ್ಕಾಗಲ್ಲ ಸಿನಿಮಾನ. ಸಿನಿಮಾ ಅನ್ನೋದು it's a creative it's a creative field.
correct.
ಇದರ ಅದರಲ್ಲಿ ಎಷ್ಟೋ ಜನ ತಮ್ಮ ನಮ್ಮ ನಮ್ಮ ಧ್ವನಿಗಳನ್ನ ಹೇಳ್ತಾ ಇದೀವಿ, ನಾವೇನೋ ನಮ್ಮ ಧ್ವನಿ ಕಾಣುತ್ತೆ ಅದರಲ್ಲಿ.
ಹ್ಮ್
ಸೊ ಹಾಗಾಗಿ ನಾನು ಏನು ಹೇಳೋದಕ್ಕೆ ಹೊರಟಿದ್ದೀನಿ ಅದನ್ನು ತುಂಬ ಅಚ್ಚುಕಟ್ಟಾಗಿ ಕಾಂಪ್ರೂವ್ ಆಗದೇನೆ ಅದನ್ನು ನಾನು ಫಸ್ಟ್ ಹೇಳ್ತೀನ, ಅದ್ರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನಿ.
ಹ್ಮ್ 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 ಹ್ಮ್
I think ಅದು ಆ ಹಂತ ನಾವು ದಾಟಿದ್ರೆ, ಅಂದರೆ ನಾವೇನು ಅನ್ಕೊಂಡಿದೀವಿ, ಯಾವ ರೀತಿ ಅನ್ಕೊಂಡಿದೀವಿ ಸಿನಿಮಾನ ಅದೇ ರೀತಿ ಅದು ಬಂದು ಅದೇ ರೀತಿ ಅದು ತೆಗೆದ್ರೆ ಮೋಸ್ಟ್ಲಿ ಸಿನಿಮಾ ಚೆನ್ನಾಗಾಗುತ್ತೆ.
ಹ್ಮ್
ಯಾಕಂದ್ರೆ ಎಷ್ಟೊಂದು ಸತಿ ಎಲ್ಲಿ ಸೋಲ್ತೀವಿ, ನನಗೆ ಗೊತ್ತಿರೋ ಹಾಗೆ, ನಾನು ಕೇಳಿರೋ ಹಾಗೆ, ಸಿನಿಮಾ ನಾವು ಒಂದು ರೀತಿಯಲ್ಲಿ ಅನ್ಕೊಂಡಿರ್ತೀವಿ, ಬಟ್ ಅದು ತೆಗಿಬೇಕಾದ್ರೆ ಅದು ಆ ರೀತಿ ಬಂದಿರಲ್ಲ Most of the time.
ಹೌದು ಹೌದು ಹೌದು. Failure ಆಗೋದೇ ಅಲ್ಲಿ.
ಹಾ, ನಾವು ಅನ್ಕೊಂಡ ಹಾಗೆ ಸಿನಿಮಾ ಬಂದಿರಲ್ಲ. ಆವಾಗ ಏನಾಗುತ್ತೆ, ಮತ್ತೆ ಆಡಿಯನ್ಸ್ ರಿಸಲ್ಟ್ಸ್ ಕೂಡ ನಾವು ಅನ್ಕೊಂಡ ಹಾಗೆ ಬರಲ್ಲ. ಬಟ್ ನಾವೆಲ್ಲ ಒಂದ್ ಕಡೆ ಸಿನಿಮಾನ ಅನ್ಕೊಂಡ ಹಾಗೆ ತೆಗೆದಾಗ ಮೋಸ್ಟ್ಲಿ ರಿಸಲ್ಟ್ಸ್ ಕೂಡ ಅನ್ಕೊಂಡ ಹಾಗೆ ಬರ್ಬೋದು. ಸೊ ಫಸ್ಟ್ ನನ್ನ ಗಮನ ಇವಾಗ ನಾವು ಸ್ಕ್ರಿಪ್ಟ್ ಮೇಲೆ ಹೇಗೆ ಬರ್ಕೊಂಡಿದ್ವಿ ಸಿನಿಮಾನ, ಅದೇ ರೀತಿ ಅದು ಸ್ಕ್ರೀನ್ ಮೇಲೆ ಬರ್ತಾ ಇದೆಯಾ, that is very most important.
ಹ್ಮ್ ಹ್ಮ್
ನಾವು ಆ ಸ್ಕ್ರೀನ್ ಮೇಲೆ ಬರ್ತಾ ಇದೆ ಅಂತ ಅನ್ನಿಸ್ತಾ ಇದೆ, ಇನ್ನೂ ಎರಡು ಶೆಡ್ಯೂಲ್ ಇದೆ.
ಹ್ಮ್ ಹ್ಮ್
ಸೊ ಅದು ಮುಗಿಸ್ಕೊಂಡು ಆ ಸ್ಕ್ರೀನ್ ಮೇಲೆ ಕಂಪ್ಲೀಟ್ ಆಗಿ ಬಂದ ಮೇಲೆ ನನಗೊಂದು ಕಾನ್ಫಿಡೆನ್ಸ್ ಬರುತ್ತೆ.
ಓಕೆ.
ಅವತ್ತು ನಿಮಗೆ ಈ ಪ್ರಶ್ನೆಗೆ ಉತ್ತರ ಕೊಡ್ತೀನಿ. ನೆಕ್ಸ್ಟ್ ನಾನು ಆಡಿಯನ್ಸ್ನ ಥಿಯೇಟರ್ಗೆ ಬರೋದಕ್ಕೆ ಏನು ಮಾಡ್ತಾ ಇದ್ದೀನಿ ಅಂತ.
ಹಾಂ.
ಫಸ್ಟ್ ನಾನು ಸ್ಕ್ರೀನ್ ಮೇಲೆ ಬರ್ಕೊಂಡಿರೋದು, ಸ್ಕ್ರಿಪ್ಟ್ ಮೇಲೆ ಬರ್ಕೊಂಡಿರೋದು ಸ್ಕ್ರೀನ್ ಮೇಲೆ ಬರ್ತಿದ್ಯಾ, ಇದನ್ನ ನೋಡ್ತೀನಿ ಫಸ್ಟ್.
ಹ್ಮ್ ಹ್ಮ್ ಹ್ಮ್
ಸೊ ಈ ಸಿನಿಮಾ ಫಸ್ಟ್ ಕಾಪಿ ರೆಡಿ ಆದಮೇಲೆ ಆಮೇಲೆ ಆಡಿಯನ್ಸ್ ಹೆಂಗೆ ಥಿಯೇಟರ್ಗೆ ತರೋದು ಅದ್ರ ಬಗ್ಗೆ
ಓಕೆ. ಈಗ ಒಬ್ಬ ಆಕ್ಟರ್ ಪ್ರೊಡ್ಯೂಸರ್ ಆಗ್ತಾ ಇದ್ದಾನೆ ಅಂತ ಅಂದಾಗ ಗಾಂಧಿನಗರದಲ್ಲಾಗ್ಲಿ ಸಹಜವಾಗ್ಲಿ ಎರಡು ಪ್ರಶ್ನೆ ಮೂಡುತ್ತೆ. ಒಂದು ಪ್ರಶ್ನೆ ಬಂದ್ಬಿಟ್ಟು ಅವರಿಗೆ ಯಾರು ಜಾಸ್ತಿ ಆಪರ್ಚುನಿಟಿ ಕೊಡ್ತಿಲ್ಲ, ಪ್ರೊಡ್ಯೂಸರ್ಗಳು ಮುಂದೆ ಬಂದಿಲ್ಲ, ಹಂಗಾಗಿ ಅವ್ರ ಸಿನಿಮಾ ಅವರೇ ಪ್ರೊಡ್ಯೂಸ್ ಮಾಡ್ಕೋತಾ ಇದಾರೆ ಒಂದು. ಇನ್ನೊಂದು, ಬಂದ್ ಇಷ್ಟು ವರ್ಷ ಆಯ್ತು ಅಂತ ದೊಡ್ಡ ದೊಡ್ಡ ಸಿನಿಮಾ ಬ್ಲಾಕ್ ಬಸ್ಟರ್ ಸಿನಿಮಾ ಯಾವ್ದು ಆಗಿಲ್ಲ, ಆದ್ರೂ ಪ್ರೊಡ್ಯೂಸ್ ಮಾಡ್ತಿದ್ದಾರೆ ಅಂದ್ರೆ ಒಳ್ಳೆ ದುಡ್ಡು ಮಾಡ್ಕೊಂಡಿದ್ದಾನೆ ಹುಡುಗ, ದುಡ್ಡು ಎಲ್ಲಿಂದ ತಂದ? ಈ ಎರಡು ಪ್ರಶ್ನೆ ಅಂತೂ ಬಂದೇ ಬರುತ್ತೆ.
ಯಾವ ಪ್ರಶ್ನೆಗೆ ಉತ್ತರ ಕೊಡಲಿ ಫಸ್ಟು?
ಎರಡಕ್ಕೂ ಬೇಕು.
ಓಕೆ, ಮೊದಲನೇದಾಗಿ ಅವಕಾಶಗಳಿಲ್ಲ, ಸೊ ತನ್ನ ಸಿನಿಮಾ ತಾನೇ ಪ್ರೊಡ್ಯೂಸ್ ಮಾಡ್ಕೊತಾ ಇದ್ದಾನೆ.
ಹಾ
ನಾನು ಈ ಸಿನಿಮಾಲಿ ಆ್ಯಕ್ಟೇ ಮಾಡ್ತಾ ಇಲ್ಲ,
ಹಾ
ಈ ಸಿನಿಮಾದಲ್ಲಿ ನಾನು ಅಭಿನಯಿಸ್ತಾ ಇಲ್ಲ, ಮುಖ್ಯ ಪಾತ್ರಧಾರಿ ನಾನಲ್ಲ ಈ ಸಿನಿಮಾದಲ್ಲಿ.
ಓಕೆ. ಹಾ
ಓಕೆ, ನನ್ನ ಪಾತ್ರ ನಿರ್ಮಾಣ.
ಹ್ಮ್
ಸೊ ಎಲ್ಲ ಹೊಸ ಹುಡುಗರಿಗೆ ಮಾಡಿರೋ ಸಿನಿಮಾ ಇದು.
ಹ್ಮ್
ಯಾಕೆ ಮಾಡಿದೆ? ನಾನು ಇಂಡಸ್ಟ್ರಿಗೆ ಬಂದಾಗ ಹೊಸ ಪ್ರತಿಭೆಗಳಿಗೆ ಅವಕಾಶಗಳಿದ್ವು. ನನ್ನಲ್ಲಿರುವ ಪ್ರತಿಭೆನ ಗುರುತಿಸಿ ಯಾರೋ ಅವಕಾಶ ಕೊಟ್ಟಿದ್ದಕ್ಕೆ ಇವತ್ತು ನಾನು ಇಲ್ಲಿವರೆಗೂ ಬರೋದಕ್ಕೆ ಸಾಧ್ಯವಾಗಿದೆ.
ಆ ಕೆಲಸ ಇವತ್ತಿಗೆ ಆಗ್ತಾ ಇಲ್ಲ. ನೀವೇ ಹೇಳಿದಾಗೆ ಹೊಸಬ್ರ ಮೇಲೆ ಜನ ದುಡ್ಡು ಹಾಕೋದಕ್ಕಾಗಲ್ಲ. ಹೊಸ ಎಷ್ಟರ ಮಟ್ಟಿಗೆ ವಿಪರ್ಯಾಸ ಅಂದರೆ ಹನ್ನೊಂದು ವರ್ಷ ಆಗಿದೆ, ಜನರು ಕೆಲವರು ಇವತ್ತು ನಮ್ಮನ್ನು ಹೊಸಬ್ರು ಅಂತಾರೆ.
ಹೌದು. ಹ್ಮ್.
ವಿಪರ್ಯಾಸ ಅದು.
Correct correct correct.
So Diya Dasara ಅಂತ ಸಿನಿಮಾ ಮಾಡಿದ್ಮೇಲೆ ಎಲ್ಲ ಆಗ್ತೀವಿ ಹೊಸಬ್ರು
ಹೌದು.
ಅಲ್ವಾ? ಸೊ ಎಸ್, ಹೊಸಬ್ರ ಮೇಲೆ ಬಂಡವಾಳ ಹೂಡೋರು ಬಹಳ ಕಮ್ಮಿ ಆಗಿದ್ದಾರೆ. ಸೊ ಈ ಸಿನಿಮಾ ಮಾಡೋ ಮುಖ್ಯ ಉದ್ದೇಶ ನನ್ನ ಸುತ್ತ ಇರುವ ಪ್ರತಿಭೆಗಳಿಗೆ ಒಂದು ಪ್ಲ್ಯಾಟ್ಫಾರ್ಮ್ ಮಾಡಿಕೊಡ್ಬಲ್ಲೇನಾ,
ಹ್ಮ್
ಒಳ್ಳೆ ಸಿನಿಮಾ ಮಾಡೋ ಮುಖಾಂತರ ಒಂದು ಪ್ಲ್ಯಾಟ್ಫಾರ್ಮ್ ಮಾಡ್ಕೊ ಕೊಡಬೇಕು ಅನ್ನೋದು ನನ್ನ ಉದ್ದೇಶ ಆಗಿತ್ತು. ಸೊ ಹಾಗಾಗಿ ಆ್ಯಂಡ್ ಇನ್ನು ಸಿನಿಮಾಗಳ ಬಗ್ಗೆ ಮಾತಾಡಬೇಕು ಅಂದರೆ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಸಿನಿಮಾ ರಿಲೀಸಿಗೆ ರೆಡಿ ಇದೆ. ಏಂಜಲ್ ನಂಬರ್ ಸಿಕ್ಸ್ಟೀನ್ ಅಂತ ಮಲಯಾಳಂ ಸಿನಿಮಾ ರಿಲೀಸಿಗೆ ರೆಡಿ ಇದೆ. ಗರ್ಲ್ ಫ್ರೆಂಡ್ ಸಿನಿಮಾ ರಿಲೀಸಿಗೆ ರೆಡಿ ಇದೆ. ಕೆ ಜೆ ಕ್ಯೂ ಸಿನಿಮಾ ರಿಲೀಸಿಗೆ ರೆಡಿ ಇದೆ. ಆ್ಯಂಡ್ ಶಬರಾ ಸಿನಿಮಾ ಶೂಟಿಂಗ್ ಮಾಡ್ತಾ ಇದ್ದೀನಿ. ಅಶೋಕ್ ಸರ್ ನಮ್ಮ ಜೆ ಡೈರೆಕ್ಟರ್ ನೆಕ್ಸ್ಟ್ ಸಿನಿಮಾ ಕನ್ನಡದಲ್ಲಿ ಶೂಟಿಂಗ್ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್.
ಆ್ಯಂಡ್ ಒಂದು ತಮಿಳ್ ಸಿನಿಮಾ ಮಾಡ್ತಾ ಇದ್ದೀನಿ. ಅವಕಾಶಗಳಿಗೆ ಕೊರತೆ ಇಲ್ಲ. ನನಗೆ ನಾನು ಪ್ರೊಡ್ಯೂಸ್ ಮಾಡ್ಕೊಳ್ಳೋ ಅಂತ ಯಾವುದೇ ಅವಶ್ಯಕತೆನೂ ಇಲ್ಲ ಇವಾಗ ಆ ನಿಟ್ಟಿನಲ್ಲಿ ಯೋಚನೆ ಮಾಡಿದ್ರೆ.
ಓಕೆ.
ಸೊ ಮಾಡಿದ ಉದ್ದೇಶ ಅದೇ, ಹೊಸಬ್ರಿಗೆ ಹೊಸ ಪ್ರತಿಭೆಗಳಿಗೆ ಅವಕಾಶಗಳು ಮಾಡಿಕೊಡ್ಬೇಕು, ಪ್ಲ್ಯಾಟ್ಫಾರ್ಮ್ ಕೊಡಬೇಕು.
ಹ್ಮ್ ಹ್ಮ್
ಇನ್ನು ಎರಡನೇ ಪ್ರಶ್ನೆಗೆ ಬಂದರೆ, ತುಂಬ ದುಡ್ಡು ಮಾಡಿಬಿಟ್ಟಿದ್ದಾನ, ದುಡ್ಡು ಹೇಗೆ ಹೇಗೆ ಮಾಡ್ದ ಈ ದುಡ್ಡನ್ನ?
ಹ್ಮ್
ಒಂದು ಸತ್ಯ ಏನು ಅಂತಂದರೆ, ಅಂಟಿಲ್ ಅಂಡ್ ಅನ್ಲೆಸ್ ಕಮರ್ಷಿಯಲಿ ನೀವು ಸಕ್ಸಸ್ ಆಗೋವರೆಗೂ ಸಿನಿಮಾದಲ್ಲಿ ದುಡ್ಡಿಲ್ಲ.
ಹ್ಮ್. ಕರೆಕ್ಟ್.
ನೀವು ಸೀರಿಯಲ್ ಮಾಡ್ತಿರ್ಬೇಕಾದ್ರೆ ಅಟ್ಲೀಸ್ಟ್ ತಿಂಗಳ ತಿಂಗಳ ನಿಮಗೆ ಒಂದಿಷ್ಟು ಪೇಮೆಂಟ್ ಅಂತ ಬಂದೇ ಬರುತ್ತೆ.
ಹ್ಮ್.
ಸಿನಿಮಾದಲ್ಲಿ ಬರೋದಿಲ್ಲ, ಕಷ್ಟ.
ಕಷ್ಟ.
ಕೆಲವು ಮನಸ್ಥಿತಿ ಹೇಗಿದೆ ಅಂದರೆ, ಅವಕಾಶ ಕೊಡ್ತಿರೋದೇ ದೊಡ್ಡ ವಿಷಯ, ಇನ್ನು ಪೇಮೆಂಟ್ ಕೊಡಬೇಕಾ ಅನ್ನೋ ಮನಸ್ಥಿತಿಯಲ್ಲಿ ಸಿನಿಮಾ ಇರೋದು, ಸಿನಿಮಾ ರಂಗ ಇರೋದು.
ಹಾ ಹಾ ಹಾ.
ಸೊ ಏನಾಗುತ್ತೆ, ಹೊರಗಡೆ ನೋಡೋರಿಗೆ ಈ ಸಿನಿಮಾ ಅಂದರೆ ಹೀಗಿರುತ್ತೆ, ದೊಡ್ಡ ದೊಡ್ಡ ಕಾರಲ್ಲಿ ಬರ್ತಾರೆ, ದೊಡ್ಡ ದೊಡ್ಡ ಮನೆಗಳಿರುತ್ತೆ, ಅವ್ರ ಅವ್ರ ಸುತ್ತ ಜನಗಳಿರ್ತಾರೆ, ಈ ಈ ಥರ ಇರುತ್ತೆ.
Branded dress.
ಅದು ನೀವು ಆ ಹಂತಕ್ಕೆ ಹೋದ್ಮೇಲೆ ಆ್ಯಂಡ್ ಆ ಹಂತದಲ್ಲಿರೋದು ಬೇರೆ ಎಣ್ಣಕ್ಕೆ ಜನಗಳು.
ಓಕೆ.
ನೀವು ಬೆರಳಲ್ಲಿ ಎಣಿಸ್ಬೋದು ಎಷ್ಟು ಜನ ಇದ್ದಾರೆ ಅಂತ ಅಲ್ಲಿ ಮೇಲ್ಗಡೆ. ಸೊ ಅದು ಬಿಟ್ಟು ಕೆಳಗಿರೋರು ಎಲ್ಲರೂ ಪಾಪ ಇವತ್ತಿಗೂ ಎಷ್ಟೋ ಜನ, ನಾವು ಯಾಕೆ ತುಂಬ ಜನ ಏಜ್ ಆಗಿರೋ ಆಕ್ಟರ್ಸ್ಗಳು ಇವತ್ತಿಗೂ ಬಂದು ಕೆಲಸ ಮಾಡ್ತಿದ್ದಾರೆ. ಕೆಲವರಿಗೆ ಪ್ಯಾಷನ್ ಆಗಿದ್ರೆ ಇನ್ನು ಕೆಲವರಿಗೆ ಅನಿವಾರ್ಯತೆ ಆಗಿದೆ, ಜೀವನ ನಡಿಬೇಕಲ್ಲ.
Correct correct.
ಹಾಗಾದ್ರೆ ಎಲ್ರಿಗೂ ಅಷ್ಟೇ ದುಡ್ಡು ಮಾಡ್ಬೇಕಿತ್ತಲ್ಲ ಎಲ್ರೂ, ಯಾಕೆ ಮಾಡಲಿಲ್ಲ?
ನಿಮ್ಮ ಸ್ಟೇಜ್ ಹೆಂಗಿದೆ ಈಗ ಸಿನಿಮಾ ಇಂಡಸ್ಟ್ರಿಯಲ್ಲಿ?
ಬರ್ತೀನಿ ಅದಕ್ಕೆ, ಬರ್ತೀನಿ ಅದಕ್ಕೆ ಬರ್ತೀನಿ. ಈ ಈ ಇದು ಕೊಡ್ತಿರೋದು ಅದಕ್ಕೇನೆ, ಇಷ್ಟೆಲ್ಲ ನಾನು ಪೀಠಿಕೆಗಳು ಕೊಡ್ತಾ ಇರೋದು ಅದಕ್ಕೇನೆ. ಸೊ ಯಾಕೆ ಮಾಡ್ತೀನಿ ನಾನು? ಹಾಗಾಗಿ ಅಲ್ಲಿ ಮಾತ್ರ ಆ ದುಡ್ಡಿರೋದು. ನನ್ನ ಮಟ್ಟಕ್ಕೆ ಬಂದರೆ ಇವತ್ತು ನಾನಿಷ್ಟು ವರ್ಷ ದುಡ್ದು ಮನೆ ತಗೋಬೇಕು ಅಂತ ಇಟ್ಟಿದ್ದ ದುಡ್ಡನ್ನು, ಡೌನ್ ಪೇಮೆಂಟ್ ದುಡ್ಡನ್ನು ತೆಗೆದು ಸಿನಿಮಾ ಮಾಡ್ತಾ ಇದ್ದೀನಿ.
ಹ್ಮ್ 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 ಹ್ಮ್
ಯಾಕೆ ಆ ದುಡ್ಡನ್ನು ತೆಗೆದು ಸಿನಿಮಾ ಮಾಡ್ತಾ ಇದ್ದೀನಿ? ಈ ಸಿನಿಮಾ ಆಗಿದ್ದು ಹೇಗೆ ಅಂತಂದರೆ, ಬ್ಲಿಂಕ್ ಆಯಿತು. ಹೀಗೆ ತಂಡ ಕಟ್ಕೊಂಡು ನಾವು ಬ್ಲಿಂಕ್ ಸಿನಿಮಾ ಮಾಡಿದ್ವಿ.
ಹ್ಮ್
ಬ್ಲಿಂಕ್ ಸಿನಿಮಾ ಆದಮೇಲೆ ಏನಾಯಿತು, ಬ್ಲಿಂಕ್ ಟೈಮಲ್ಲಿ ನಾನು ಶ್ರೀನಿಧಿ ಅವ್ರಿಗೆ ಹೇಳಿದ್ದೆ, ಅಂದರೆ ಅಲ್ಲೊಂದು ಸ್ವಲ್ಪ ಫಿನಾನ್ಷಿಯಲ್ ಸಮಸ್ಯೆಗಳು ಇವೆಲ್ಲ ಇದೆ. ಸೊ ನನಗೆ ಬಂದಂಥ ಪೇಮೆಂಟ್ನ, ಬ್ಲಿಂಕ್ ಪೇಮೆಂಟ್ನ ಡಿವೈಡ್ ಮಾಡಿ ಡೈರೆಕ್ಟ್ರಿಗೂ ಮತ್ತು ಅಸಿಸ್ಟೆಂಟ್ ಡೈರೆಕ್ಟರ್ಗೆ ಕೊಟ್ಬಿಟ್ಟೆ ನಾನು.
ಹ್ಮ್ ಹ್ಮ್
ನಾನು ಒಂದು ರೂಪಾಯಿ ತೊಗೊಂಡಿಲ್ಲ ಅದರಲ್ಲಿ. ಸೊ ಆ ಟೈಮಲ್ಲಿ ಏನು ಅನಿಸ್ತು, ಓಕೆ ನಾನು ದುಡಿತಾ ಇದ್ದೀನಿ, ಸಿನಿಮಾಗಳು ಮಾಡ್ತಾ ಇದ್ದೀನಿ, ದುಡಿತಾ ಇದ್ದೀನಿ.
ಹ್ಮ್ ಕರೆಕ್ಟ್,
ಇವತ್ತು ಹೊಸ ಹುಡುಗರು, ಯಾಕಂದರೆ ಸೀರಿಯಲಿಂದ ಸಿನಿಮಾಗೆ ಟ್ರಾನ್ಸಿಷನ್ ಆಗುವಾಗ ಅದ್ರ ಕಷ್ಟ ಏನು ಅಂತ ನನಗೆ ಗೊತ್ತಿತ್ತು.
ಹೌದು, ಕರೆಕ್ಟ್.
ಸೊ ಈ ಹುಡುಗರಿಗೆ ತುಂಬ ಏನೋ ದೊಡ್ಡ ಸಹಾಯ ಆಯಿತು ಇಲ್ಲ, ತಕ್ಕ ಮಟ್ಟಿಗೆ ಸಣ್ಣದಾಗಿ ಒಂದು ಏನೋ ಒಂದು ಒಂದು ಮಟ್ಟಿಗೆ ನನ್ನ ಅಳಿಲ್ ಸೇವೆ ಸಹಾಯ ಆಯಿತು.
ಹ್ಮ್ ಹ್ಮ್ ಹ್ಮ್
ಬ್ಲಿಂಕ್ ಆದಮೇಲೆ ನನ್ನ ತಲೆಯಲ್ಲಿ ಇದ್ದಿದ್ದು, ನೀವು ಬೇರೆ ಬೇರೆ ಇಂಡಸ್ಟ್ರಿಲಿ ನೋಡಿದ್ರೆ ಮೊದಲನೇ ಸಿನಿಮಾ ಪ್ರೂವ್ ಮಾಡ್ಕೊಂಡು ಮಾಡ್ಕೊಂಡಂಥ ನಿರ್ದೇಶಕರಿಗೆ ಎರಡನೇ ಅವಕಾಶಗಳು ತುಂಬ ದೊಡ್ಡದಾಗಿ ಬರುತ್ತೆ.
ಹ್ಮ್ ಕರೆಕ್ಟ್, ಹೌದು.
ಎಕ್ಸಾಂಪಲ್ಗಳು, ಮೊದಲನೇ ಸಿನಿಮಾ ಪ್ರೂವ್ ಮಾಡ್ಕೊಂಡಂಥ ನಿರ್ದೇಶಕರಿಗೆ ಎರಡನೇ ಅವಕಾಶಗಳು ತುಂಬ ದೊಡ್ಡದಾಗಿರುತ್ತೆ. ಬಟ್ ಅದು ನಮ್ಮ ಇಂಡಸ್ಟ್ರಿಲಿ ಆಗ್ತಾ ಇಲ್ಲ. ಪ್ರೂವ್ ಮಾಡ್ಕೊಂಡಂಥ ಡೈರೆಕ್ಟರ್ಸು ಸೆಕೆಂಡ್ ಸಿನಿಮಾಗೆ ತುಂಬ ಸ್ಟ್ರಗಲ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಮತ್ತೆ ಈ ಥರದೊಂದು ಸಬ್ಜೆಕ್ಟ್ ಮಾಡಿಕೊಂಡು ಒಂದಿಷ್ಟು ಜನ ಇನ್ವೆಸ್ಟರ್ಸ್ನ ಜೊತೆಲಿ ಇಟ್ಕೊಂಡು ಸಿನಿಮಾ ಮಾಡಬೇಕು ಅಂತ ನಿಧಿ ಹೊರಟಾಗ I said, ಮತ್ತೆ ಆ ಒದ್ದಾಟಗಳು ಯಾಕೆ, ನಾವೇ ಮಾಡೋಣ.
ಹ್ಮ್ ಹ್ಮ್
ನಿನಗೆ ನನ್ನ ರ್ಯಾಪೋ ಬಗ್ಗೆ ಗೊತ್ತು, ನನಗೆ ನಿನ್ನ ಬಗ್ಗೆ ಗೊತ್ತು, ತುಂಬ ಇಬ್ರಿಗೊಬ್ರು ಒಬ್ರನ್ನೊಬ್ರು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀವಿ, ಕೆಲಸ ಮಾಡೋ ಮನಸ್ಥಿತಿ ಇದೆ ಇಬ್ರಿಗೂ, ಆ್ಯಂಡ್ ಒಳ್ಳೆ ತಂಡ ಇದೆ. ಸೊ I said, ನೋಡಪ್ಪ, ನಾನು ಡೌನ್ ಪೇಮೆಂಟ್ಗೆ ಅಂತ ಇಷ್ಟು ಇಟ್ಕೊಂಡಿದ್ದೀನಿ ದುಡ್ಡು, ಆ ದುಡ್ಡನ್ನ ನಾನು ಇಲ್ಲಿ ಹಾಕ್ಬಿಡ್ತೀನಿ ಕಂಪ್ಲೀಟಾಗಿ. ಸೊ ಏನಾಗುತ್ತೆ ಮಾಡೋಣ, ನಮ್ಮ ಕೈಲಿ ಎಷ್ಟಾಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಕೊಡೋಣ ಸಿನಿಮಾಗೆ,
ಸೊ ಮನೆ ಕಟ್ಟಬೇಕು ಅನ್ನೋದು ಒಂದು ಕನ್ಸು ಇರುತ್ತಲ್ಲ, ಆ ಕನ್ಸು ಪಾಸ?
ಪರವಾಗಿಲ್ಲ, ಮುಂದಕ್ಕೆ ಹೋಗೋಣ, ತೊಂದರೆ ಇಲ್ಲ. ಸಿ, ಈ ದುಡ್ಡು ಕೊಟ್ಟಿದ್ದು ಯಾವುದು, ನನ್ನ ಮನೆಯಿಂದ ಯಾವ ದುಡ್ಡು ತಂದು ಹಾಕ್ತಾ ಇಲ್ಲ. ನನಗೆ ಇವತ್ತು ನಾನು ಈ ಈ ಮಟ್ಟಕ್ಕೆ ಬಂದಿದ್ದೀನಿ ಅಂದರೆ ಇದಕ್ಕೆ ಕಾರಣ ಇಂಡಸ್ಟ್ರಿ.
ಹ್ಮ್
ನಾನು ಇಂಡಸ್ಟ್ರಿಲಿ ದುಡ್ದಿದ್ದೇ ದುಡ್ಡು, ಬೇರೆ ಬೇರೆ ಇಂಡಸ್ಟ್ರಿ, ಬೇರೆ ಬೇರೆ ಒಬ್ಬ ಕಲಾವಿದನಾಗಿ ದುಡ್ದಿದ್ದ ದುಡ್ಡು ನಾನಿದನ್ನು.
ಹ್ಮ್
ಓಕೆ, ಸೊ ಅದನ್ನು ಎಲ್ಲಿ ಗಳಿಸ್ತೆ ಅಲ್ಲೇ ಹಾಕ್ತಾ ಇದ್ದೀನಿ, ಏನು ತೊಂದರೆ ಇಲ್ಲ.
ಹ್ಮ್
ಅದಕ್ಕೆ ನಾವು ಹುಚ್ಚತನ ಅಂತ ಹೇಳ್ತೀವಿ. ಸುತ್ತಮುತ್ತ ಇರೋರು ತುಂಬ ಜನ ನಿಮ್ಮ ಥರನೇ ಹೇಳ್ತಿದ್ದಾರೆ, ಮನೆ ತೊಗೋಬೋದಾಗಿತ್ತಲ್ಲ, ಸೆಟ್ಲ್ ಆಗ್ಬೋದಾಗಿತ್ತಲ್ಲ ಅಂತ.
ಹ್ಮ್
ಎಲ್ಲೋ ಒಳಗಿರುವ ಹುಚ್ಚತನ ಬಿಡಲ್ಲ, ಇನ್ನೊಂದೇನೋ ಮಾಡೋಣ, ಹೊಸದೇನೋ ಮಾಡೋಣ, ಬೇರೆ ಥರ ಏನೋ ಮಾಡೋಣ.
ಹ್ಮ್
ಆ್ಯಂಡ್ ಈ ಟೈಮಲ್ಲಿ I think industry ಚೆನ್ನಾಗಿರುವಾಗ, ಚೆನ್ನಾಗಿ ಆಗ್ತಿರ್ಬೇಕಾದ್ರೆ, ನೀವಾಗಲೇ ಹೇಳಿದ್ರಿ ಅಂತ ದೊಡ್ಡ ಬ್ಲಾಕ್ ಬಾಸ್ಟರ್ ಕಮರ್ಷಿಯಲ್ ಹಿಟ್ ಇಲ್ಲದೇನೆ, ಎಲ್ಲವೂ ನಂದು ಕ್ರಿಟಿಕಲಿ ಹಿಟ್ ಕಮರ್ಷಿಯಲ್ ಹಿಟ್ಗಿಂತ. ಸೊ ಕಮರ್ಷಿಯಲ್ ಹಿಟ್ ಇಲ್ಲದೇ ಹೇಗೆ ಮಾಡ್ತಾನೆ ಅಂತ ನಾನೇ ಶುರು ಮಾಡ್ತೀನಿ.
ಹ್ಮ್
That's okay. Commercial hit ಕೊಟ್ಟಂಥ ಆ್ಯಕ್ಟರ್ಗಳೇ ಯಾಕೆ ಪ್ರೊಡ್ಯೂಸ್ ಮಾಡಬೇಕು? ಆ್ಯಂಡ್ ಪ್ರೊಡ್ಯೂಸ್ ಮಾಡಬೇಕು ಅಂದಾಗ ನಿಮಗೇನು ತುಂಬ ದೊಡ್ಡ ದುಡ್ಡು ಬೇಕು ಅಂತಲೂ ಇಲ್ಲ.
ಹ್ಮ್
ನಿಮ್ಮ ಸ್ಕ್ರಿಪ್ಟ್ ಎಷ್ಟು ಡಿಮ್ಯಾಂಡ್ ಮಾಡ್ತಾ ನಿಮ್ಮ ಬಿಗಿನಿಂಗಲ್ಲೇ ನೋಡ್ಕೋಬೇಕು. ಮಾಡ್ಬೋದು, ಅಳತೆಗೆ ತಕ್ಕ ಹಾಗೆ ಎಷ್ಟು ಬೇಕಷ್ಟರಲ್ಲಿ ಮಾಡ್ಬೋದು ಸಿನಿಮಾನ, ಒಳ್ಳೆ ಸಿನಿಮಾನ ಮಾಡ್ಬೋದು, ಆಗಲ್ಲ ಅಂತ ಇಲ್ಲ.
ಹ್ಮ್ ಹೌದು.
ಬಟ್ ಅದಕ್ಕೆ ತುಂಬ ಪ್ರಿಪ್ರೇಷನ್ಸ್ ಬೇಕಾಗುತ್ತೆ, ತುಂಬ ಸ್ಯಾಕ್ರಿಫೈಸ್ಗಳನ್ನ ಮಾಡಬೇಕಾಗುತ್ತೆ.
ಹ್ಮ್
ಆ್ಯಂಡ್ ಇನ್ನೊಂದು, ಯಾವುದೇ ಸ್ಯಾಕ್ರಿಫೈಸ್ ಇಲ್ಲದೆ ಏನೂ ನಡೆಯಲ್ಲ.
ಕರೆಕ್ಟ್,
ಸೊ ಮನೆ ತಗೊಳ್ಳೋದು, ಸೆಟ್ಲ್ ಆಗೋದು ಅದು ಇದ್ದಿದ್ದೆ ಲೈಫಲ್ಲಿ. ಬಟ್ ಸಿನಿಮಾನ ಮಾಡೋದಿದೆಯಲ್ಲ, ಅದು ಈ ನಿಟ್ಟಿನಲ್ಲಿ ಮಾಡೋದಿದೆಯಲ್ಲ, ಈ ಅವಕಾಶ ಎಲ್ರಿಗೂ ಸಿಗಲ್ಲ.
ಹೌದು.
ದುಡ್ಡಿದ ತಕ್ಷಣ ನೀವು ಸಿನಿಮಾ ಪ್ರೊಡ್ಯೂಸ್ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಎಷ್ಟೋ ಜನ ಇವತ್ತು ಸಿನಿಮಾ ಶುರು ಮಾಡಿ ಮುಗ್ಸೋಕ್ಕಾಗಿಲ್ಲ.
ಹೌದು.
ಸೊ ಇದೊಂದು ಅವಕಾಶ ನನಗೆ. ಇಷ್ಟೆಲ್ಲ ಮಾಡಿದಂಥ ಇಂಡಸ್ಟ್ರಿಗೆ ನಾನು ತಿರುಗಿ ಏನಾದರೂ ಕೊಡಬೇಕು, ಕೊಡೋ ಅಂಥ ಅವಕಾಶ ಸಿಕ್ಕಿದೆ ನನಗೆ. ಆ ಅವಕಾಶ ನಾನು ಉಪಯೋಗಿಸ್ಕೊತಾ ಇದ್ದೀನಿ. ಆ್ಯಸ್ ಸಿಂಪಲ್ ಆಯ್ತು.
ಕೊಡುಗೆ.
ಕೊಡುಗೆ ಅನ್ನೋದಕ್ಕಿಂತ ನನಗೆ ಇಂಡಸ್ಟ್ರಿ ಅವಕಾಶ ಕೊಟ್ಟಿದೆ, ಸರಿ ನೀನು ಮಾಡು ಅಂತ ಒಂದು ಮಾತಿದೆ ಗೊತ್ತಾ, ಕಲಾದೇವತೆ ಎಲ್ಲರನ್ನೂ ತುಂಬ ಕೈ ಬೀಸಿ ಕರೀತಾಳಂತೆ, ಬಟ್ ಕೆಲವ್ರನ್ನ ಮಾತ್ರ ಆರಿಸ್ತಾರಂತೆ.
ಓಕೆ. ಹ್ಮ್
ಸೊ ಇದು ಹಾಗೇನೆ, ನಿರ್ಮಾಣ ಮಾಡೋದನ್ನೋದು ಎಲ್ರಿಗೂ ಸಿಗುವಂಥ ಅವಕಾಶ ಅಲ್ಲ, ಕೆಲವ್ರಿಗೆ ಮಾತ್ರ ಸಿಗುತ್ತೆ, ಕೆಲವ್ರಿಗೆ ಮಾತ್ರ ಆ ಶಕ್ತಿ ಬರುತ್ತೆ, ಆ ಧೈರ್ಯ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ಧೈರ್ಯ ಮತ್ತು ಆ ಶಕ್ತಿ ಇದ್ದಾಗ ಇವಾಗ ಸರಿ ಮಾಡೋಣ, ಮುಂದೇನಾಗುತ್ತೆ ಆಮೇಲೆ ನೋಡೋಣ.
ಎಸ್. ನಿಮ್ಮ ಗರ್ಲ್ ಫ್ರೆಂಡ್ ಹೇಗಿದ್ದಾರೆ?
ಮ್ಯೂಸಿಕ್ ನಡೀತಾ ಇದೆ, ಪೋಸ್ಟ್ ಪ್ರೊಡಕ್ಷನಲ್ಲಿದೆ, ಸೊ ಆದಷ್ಟು ಬೇಗ ಬರ್ತಾರೆ.
ಯಾವಾಗ ಬರ್ತೀರಾ ಗರ್ಲ್ ಫ್ರೆಂಡ್ ಜೊತೆ ಅಂತ?
ಗೊತ್ತಿಲ್ಲ, ಇನ್ನು ಪೋಸ್ಟ್ ನಡೀತಿರೋದ್ರಿಂದ ಸ್ವಲ್ಪ ಟೈಮ್ ತಗೋತಾ ಇದೆ. ತುಂಬ ಸೂಕ್ಷ್ಮವಾಗಿ ತುಂಬ ಅದ್ಭುತವಾಗಿ ಮಾಡ್ತಾ ಇದ್ದಾರೆ ಕೆಲಸನ. ಸೊ ಯಾವಾಗ ಬರ್ತೀವಿ ಅನ್ನೋದಕ್ಕಿಂತ ಬಂದ ಮೇಲೆ ಏನಾಗುತ್ತೆ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಬರ್ತಾ ಇದ್ದಾರೆ ಚೆನ್ನಾಗಿ.
ಈಗ ನಮ್ಮಲ್ಲಿ ಹೀರೋಯಿನ್ಗಳು ಸೊ ಸ್ಯಾಂಡಲ್ವುಡ್ನಲ್ಲಿ ಸಿನಿಮಾ ಮಾಡ್ತಾರೆ, ಬೇರೆ ಕಡೆ ಜಂಪ್ ಆಗ್ತಾ ಇದಾರೆ, ಅಲ್ಲೂ ಕೂಡ ಸಿನಿಮಾ ಮಾಡ್ಕೊಂಡ್ ಬರ್ತಾ ಇದಾರೆ. ಆಸ್ ಅ ಹೀರೋ ಆಗಿ ನೀವು ಇಲ್ಲೂ ಮಾಡಿದೀರಾ, ಅಲ್ಲೂ ಮಾಡಿದೀರಾ. ಸೊ ಅಲ್ಲೇನಾದ್ರು ಸೆಟ್ಲ್ ಆಗ್ಬೋದಾ ಫ್ಯೂಚರ್ ಅಲ್ಲಿ ಅಂತ ಒಂದಷ್ಟು ಜನ ಪ್ರಶ್ನೆ ಮಾಡ್ತಾ ಇದ್ರು.
ಸೊ ಕಲಾವಿದ್ರಿಗೆ ಏನಾಗುತ್ತೆ, ಅವಕಾಶಗಳು ಸಿಗುತ್ತೆ.
ಸರಿ.
ಎಲ್ಲ ಅವಕಾಶ ಸಿಕ್ಕಿದೆ ಅಲ್ಲಿ ಕೆಲಸ ಮಾಡಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ವೆರಿ ಸಿಂಪಲ್. ಇವತ್ತು ಒಂದು ಐ ಟಿಲಿ ಕೆಲಸ ಮಾಡ್ತಿರೋರಾಗಿರ್ಬೋದು, ಅಥವಾ ಡಾಕ್ಟರ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಇವತ್ತು ಇಲ್ಲಿ ಕೆಲಸ ಮಾಡ್ತಾ ಇದ್ದೀವಿ, ನಾಳೆ ದಿನ ಆ ಕಂಪನಿ ಬೇರೆ ಕಡೆ, ನಾವು ಕಂಪನಿ ಚೇಂಜ್ ಮಾಡ್ತಾ ಇದ್ದೀವಿ, ಕೆಲಸ ಚೇಂಜ್ ಮಾಡ್ತಾ ಇಲ್ಲ.
ಹಾ ಹ್ಮ್
ಕೆಲಸ ಜನರನ್ನ ಎಂಟರ್ಟೈನ್ ಮಾಡೋದು, that is always there.
ಹ್ಮ್
And ಅಲ್ಲಿ ಸೆಟ್ಲ್ ಆಗ್ಬೋದಾ, ಇಲ್ಲಿ ಸೆಟ್ಲ್ ಆಗ್ಬೋದಾ ಗೊತ್ತಿಲ್ಲ. Who knows future, ಯಾರಿಗೂ ಗೊತ್ತು ಫ್ಯೂಚರು? ಇವಾಗ ಈ ನೆಕ್ಸ್ಟ್ ಕ್ಷಣ ಏನಾಗುತ್ತೆ ಅಂತ ನನಗೆ ಗೊತ್ತಿಲ್ಲ. ಸೊ ನಾನು ಎಲ್ಲಿ ಸೆಟ್ಲ್ ಆಗ್ತೀನಿ, ನಾನು ಯಾಕೆ ಇದು ಮಾಡಲಿ? ಒಂದಂತೂ ಸತ್ಯ, ಎಲ್ಲೇ ಇದ್ದರೂ ಎಲ್ಲೇ ಹೋದರೂ ನನ್ನ ಬುಡ ಇರೋದು ಇಲ್ಲೇ.
ಕರ್ನಾಟಕ.
ನಾನು ಕಲಾವಿದ ಆಗಿದ್ದು ಕನ್ನಡದಲ್ಲಿ, ಕರ್ನಾಟಕದಲ್ಲಿ. ಸೊ ನನ್ನ ಬುಡ ಇಲ್ಲೇ ಇರುತ್ತೆ. ನನ್ನ ಬ್ರಾಂಚಸ್ ಹರಡ್ಕೊಳ್ಬೋದು, ಬಟ್ ನನ್ನ ಬುಡ ಇಲ್ಲೇ ಇರುತ್ತೆ.
ನಾಳೆ ದಿನ ಹೆಂಗಾಗುತ್ತೆ ಗೊತ್ತಾ, ಒಂದ್ ಒಳ್ಳೆ ಸಕ್ಸಸ್ ಸಿಕ್ಬಿಡ್ತು ನಿಮ್ಗೆ ಅಲ್ಲಿ ಅಂತ ಅನ್ಕೊಳ್ಳಿ. ನಾಳೆ ದಿನ ಇಲ್ಲ ದೀಕ್ಷಿತ್ನ ನಾವ್ ಇಲ್ಲಿ ಕರೀತಾ ಇದೀವಿ, ಬಟ್ ಸಿಕ್ಕಾಪಟ್ಟೆ ಡಿಮಾಂಡ್ ಮಾಡ್ತಾ ಇದಾರೆ, ಅಲ್ಲಿಗೆ ಆಲ್ರೆಡಿ ಸಕ್ಸಸ್ ಸಿಕ್ಬಿಟ್ಟಿದೆ, ಇಲ್ಲಿ ಡಿಮಾಂಡ್ ಮಾಡ್ತಾ ಇರೋದ್ರಿಂದ ನಾವು ಅವ್ರಿಗೆ ಕನ್ನಡದಲ್ಲಿ ಮಾಡ್ಸಕ್ ಆಗ್ತಾ ಇಲ್ಲ ಅಂತ ಅವಾಗ ಒಂದು ಸ್ಟಾರ್ಟ್ ಆಗುತ್ತೆ.
Depends on script.
ಹಾ
ನಾನು ಇವತ್ತಿಗೂ ಹೇಳ್ತೀನಿ, ಅವತ್ತಿಗೂ ಹೇಳ್ತೀನಿ, ಆ ಸ್ಕ್ರಿಪ್ಟ್ ಏನಾದರೂ ನನಗೆ ತುಂಬ ಇಷ್ಟ ಆಗಿ ಅದ್ಭುತವಾಗಿದ್ದರೆ ಬೇರೆ ಎಲ್ಲವೂ ಪಕ್ಕಕ್ಕೆ ಇಡ್ತೀನಿ. ಓಕೆ, ಒಂದದು. ಆ್ಯಂಡ್ ಈ ರೀತಿ ಹೇಳೋರು ತುಂಬ ಜನ ಇರ್ತಾರೆ, ಬರ್ತಾ ಇಲ್ಲ, ಇದು ಮಾಡ್ತಿದ್ದೀವಿ, ಅದು ಮಾಡ್ತಿದ್ದೀವಿ ಅಂತ. ಸಿ, ನಾನು ಯಾವಾಗಲೂ ಹೇಳ್ತೀನಿ, ದಸರಾ ಹಿಂದೆ ದಸರಾ ಮುಂದೆ ಅಂತ. ಜೀವನ, ನನ್ನ ಜೀವನ ಪ್ರೀ ದಸರಾ ಪೋಸ್ಟ್ ದಸರಾ ಅಂತ.
ಓಕೆ.
ದಸರಾ ಹಿಂದೆ ಯಾಕೆ ಬರಲಿಲ್ಲ ನೀವು?
ಹ್ಮ್ ಹ್ಮ್
ನಾನು ಇಲ್ಲೇ ಇದ್ದೆ, ಇವತ್ತು ಯಾಕೆ ಬರ್ತಾ ಇದ್ದೀರಾ? ಒಂದಿಷ್ಟು ಜನ ಒಳ್ಳೆ ಕಲಾವಿದ ಅಂತ ಬರ್ತಾ ಇದ್ದೀನಿ. ದಿಯಾದಲ್ಲೇ ಪ್ರೂವ್ ಮಾಡಿದ್ನಲ್ಲ, ನಿಮ್ಗೆ ಆಗಲೇ ಗೊತ್ತಿತ್ತಲ್ಲ ನಾನು ಒಳ್ಳೆ ಕಲಾವಿದ ಅಂತ.
ಹ್ಮ್
ಸೊ ಯಾಕೆ ಬರಲಿಲ್ಲ ಅಂದರೆ ಯಾಕೆ ಅವಕಾಶಗಳು ಸಿಗಲಿಲ್ಲ, ಬೇಕು ತಕ್ಕಂಥ ಅವಕಾಶಗಳು ಸಿಗಲಿಲ್ಲ?
ಕರೆಕ್ಟ್.
ಪೋಸ್ಟ್ ದಸರಾ ಇವಾಗ ಯಾಕೆ ಸಿಗ್ತಾ ಇದೆ? ಯಾಕೆ ಎಲ್ರಿಗೂ ಎಲ್ರಿಗೂ ನನ್ನ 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 ಕಡೆ ನೋಡ್ತಾ ಇದ್ದಾರೆ? ಅಥವಾ ಎಲ್ಲರೂ ಅಂತಲ್ಲ, ಕೆಲವೊಬ್ರು ನನ್ನ ಕಡೆ ನೋಡ್ತಿದ್ದಾರೆ, ಈ ಪಾತ್ರ ಇವ್ರು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಯಾಕೆ ಅನಿಸ್ತಾ ಇದೆ? ಮಾರ್ಕೆಟ್.
ನಿಮ್ಮ ಹಿಂದೆಗಡೆನೂ ಒಂದು ಬಿಸ್ನೆಸ್ ಪಾಯಿಂಟ್ ಆಫ್ ವ್ಯೂ ಇದೆ.
ಸ್ಟಾರ್ಟ್.
ಅಂದರೆ ಇವನು ಒಳ್ಳೆ ಕಲಾವಿದ, ಬಟ್ ಇವನಿಗೆ ಮಾರ್ಕೆಟ್ ಇದೆಯಾ ಅಂತ ನೀವು ನೋಡ್ತಾ ಇದ್ದೀರಾ. ಆ ಮಾರ್ಕೆಟ್ ನನ್ನ ಹತ್ರ ಬಂದಾಗ ನೀವು ನನ್ನ ಹತ್ರಕ್ಕೆ ಬರ್ತೀರಾ ಅಂತಂದರೆ, ಆ ಮಾರ್ಕೆಟ್ ಬಂದ ಮೇಲೆ ನಾನು ಕೇಳೋದು ತಪ್ಪ? ಯಾವುದೇ ಒಬ್ಬ ಕಲಾವಿದ ಆಗಿರ್ಬೋದು, ನೀವು ನನ್ನ ಬಗ್ಗೆ ಬಿಟ್ಬಿಡಿ, ಯಾವುದೇ ಒಬ್ಬರು ಕಲಾವಿದರಾಗ್ಬೋದು, ನೀವು ಮಾರ್ಕೆಟ್ ಬಂದ ಮೇಲೆ ಆ ಕಲಾವಿದನ ಹತ್ರ ಹೋದ ಮೇಲೆ ಆ ಮಾರ್ಕೆಟ್ಗೆ ತಕ್ಕಾಗ ಆ ಕಲಾವಿದ ಕೇಳೋದು ತಪ್ಪ
ಹ್ಮ್
ಅಲ್ವಾ? It is very very simple. ತಪ್ಪು ಸರಿ ಗೊತ್ತಿಲ್ಲ ನನಗೆ, ಇದು ನನ್ನ ಆಲೋಚನೆ.
ಹ್ಮ್ ಓಕೆ.
ತಪ್ಪು ಸರಿ ಪಕ್ಕದಲ್ಲಿ, ಯಾಕಂದರೆ ಮತ್ತೆ ತಪ್ಪು ಸರಿ ಅನ್ನೋದು ಸಬ್ಜೆಕ್ಟ್ ಇದೆ.
ಹ್ಮ್ <laughs>
ಸೊ ತಪ್ಪ ಅದು.
ಓಕೆ.
ಹಾಗಿದ್ರೆ ಅವ್ರ ಮಾರ್ಕೆಟ್ ಬಂದಾಗ, ಅವ್ರು ಅಷ್ಟು ವರ್ಷ ಕೆಲಸ ಮಾಡಿದಾಗ ಅವ್ರು ಕೇಳೋದ್ರಲ್ಲಿ ಅವರ ಯೋಗ್ಯತೆಗೆ ತಕ್ಕಾಗಿ ತಕ್ಕ ತಕ್ಕಾದಂಥ ರೆಮ್ಯುನರೇಷನ್ ಕೇಳೋದ್ರಲ್ಲಿ ತಪ್ಪ ತಪ್ಪೇನಿಲ್ಲ.
ಹ್ಮ್
ಆ್ಯಂಡ್ ಅವಕಾಶಗಳು ಬೇರೆ ಬೇರೆ ಕಡೆಗೆ ಹೋಗ್ತಾರೆ ಅಂದಾಗ ಅವಕಾಶಗಳು ಸಿಗದೆ ಸುಮ್ಮನೆ ಮನೇಲಿ ಕೂರೋ ಬದಲು ಅವಕಾಶಗಳು ಸಿಕ್ಕಿದಾಗ ಕೆಲಸ ಮಾಡೋದು ಒಳ್ಳೇದಲ್ವಾ?
ಹೌದು.
ಯಾವ್ದು ಪ್ರಿಫರ್ ಮಾಡ್ತೀರಿ ಅಲ್ವಾ?
ಹೌದು.
ಕೆಲಸ ಮಾಡೋದು ಇಂಪಾರ್ಟೆಂಟ್ ಅಲ್ವಾ? ಕೆಲಸ ಮಾಡ್ತೀವಿ. ಆ್ಯಂಡ್ ಇವತ್ತು ನಾನು ಅಲ್ಲಿ ಹೋಗಿ ಆ ಕೆಲಸ ಮಾಡಿದ್ದಕ್ಕೇ ಒಂದಿಷ್ಟು ಜನರಿಗೆ ಗೊತ್ತಾಗಿದ್ದು ನಾನು ಬೇರೆ ಬೇರೆ ಪಾತ್ರವನ್ನು ಮಾಡಬಲ್ಲೆ ಅಂತ.
ಹೌದು.
ಬಟ್ ಮಾಡ್ತಾ ಇದ್ದೀನಿ ಆ ಪಾತ್ರಗಳನ್ನು. ಆ್ಯಂಡ್ ಇನ್ನು ಸಿನಿಮಾ ಬಗ್ಗೆ ಹೇಳಬೇಕು ಅಥವಾ ರೆಮ್ಯುನರೇಷನ್ ಬಗ್ಗೆ ಹೇಳ್ಬೇಕಂದ್ರೆ ನಾನು ದುಡ್ಡಿನ ಮನುಷ್ಯ ಅಲ್ಲ. ನಾನು ಎಷ್ಟೊಂದು ಸತಿ ಒಬ್ಬ ದೊಡ್ಡ ನಿರ್ಮಾಪಕರು ಅಡ್ವಾನ್ಸ್ ಮಾಡಿದ್ರು ನನಗೆ ಸಿನಿಮಾ ಮಾಡೋಣ ಅಂತ. ಈ ಹೋದ ವರ್ಷನೇ ಶುರುವಾಗಬೇಕಾಗಿತ್ತು ಸಿನಿಮಾ ಕನ್ನಡ.
ಕನ್ನಡದಲ್ಲಿ. ಓಕೆ.
ಆ್ಯಂಡ್ ಆ ಸಿನಿಮಾ ಶುರುವಾಗಲಿಲ್ಲ ಕಾರಣಾಂತರಗಳಿಂದ. ಅವ್ರಿಗೆ ಫೋನ್ ಮಾಡಿ, ಅವ್ರ ಹೆಸರು ಹೇಳ್ಬೋದಲ್ವ ನನಗೆ ಗೊತ್ತಿಲ್ಲ, ಹಂಗಾಗಿ ನಾವು ಹೆಸರು ಹೇಳೋಕ್ಕಾಗಲ್ಲ. ಅವ್ರಿಗೆ ಫೋನ್ ಮಾಡಿ, ಸರ್ ನಿಮ್ಮ ಸಿನಿಮಾ ಲೇಟ್ ಆಗ್ತಾ ಇದೆ ಆ್ಯಂಡ್ ನನಗೇನಾಗ್ತಾ ಇದೆ,
ಹ್ಮ್
ಸಿನಿಮಾ ಲೇಟ್ ಆಗ್ತಾ ಇದೆ ಆ್ಯಂಡ್ ನನಗೇನಾಗ್ತಾ ಇದೆ, ನಿಮ್ಮ ಅಡ್ವಾನ್ಸ್ ದುಡ್ಡು ನನ್ನ ಅಕೌಂಟಲ್ಲಿ ಇರೋದು ಅದು ನಂದಲ್ಲ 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 ಅಂತ ಹೇಳ್ತಾ ಇದೆ ಪ್ರತಿ ಸತಿನೂ.
ಹ್ಮ್ ಹ್ಮ್
ಅಡ್ವಾನ್ಸ್ ವಾಪಸ್ ತೊಗೊಂಡ್ಬಿಡು, ನನಗೆ ಭಯ ಏನು ಅನ್ಕೊಂಡ್ಬಿಡ್ತಾರೋ ಅಂತ. ಬಟ್ ಆ ಮನುಷ್ಯ ಒಂದು ಮಾತು ಹೇಳಿದ್ರು, ಎಲ್ಲರೂ ಹೀಗಿಲ್ಲ, ತುಂಬ ಕಮ್ಮಿ ಜನ ಹೀಗಿದ್ದಾರೆ, ನನಗೆ ಗೊತ್ತಿಲ್ಲ ಅದು. ಬಟ್ ಯಾಕೆ ಹೇಳ್ತಾ ಇದ್ದೀನಿ, ನೀವು ರೆಮ್ಯುನರೇಷನ್ ಮಾತಾಡಿದ್ರಲ್ಲ ಅದಕ್ಕೆ ಹೇಳ್ತಾ ಇದ್ದೀನಿ. ಸೊ ಅವರ ಅಡ್ವಾನ್ಸ್ನ ಕರೆದು ವಿತ್ ಜಿ ಎಸ್ ಟಿ ವಾಪಸ್ ಕೊಟ್ಟಿದ್ದೀನಿ.
ವಾ.
ಓಕೆ, ಸೊ ನಾನು ದುಡ್ಡಿನ ಮನುಷ್ಯ ಅಲ್ಲ, ನನಗೆ ಆ ಮನಸ್ಥಿತಿ ಇಲ್ಲ ನನಗೆ.
ಓಕೆ.
ಓಕೆ, ಸೊ ನನಗೆ ಆ ಕೆಲಸಕ್ಕೆ ನನಗೆ ಡಿಮ್ಯಾಂಡ್ ಮಾಡೋದು ಅಷ್ಟೇ. ಎಲ್ಲ ಕಡೆ ಹೇಳ್ತಿರ್ತಾರೆ ದೀಕ್ಷಿತ್ ಬೌಂಡ್ ಸ್ಕ್ರಿಪ್ಟೇ ಕೇಳ್ತಾರೆ ಅಂತ. ಹೌದು, ನಾನು ಬೌಂಡ್ ಸ್ಕ್ರಿಪ್ಟೇ ಕೇಳ್ತೀನಿ, because bound script ಇದ್ರೇ ನನಗೊಂದು ಐಡಿಯಾ ಬರೋದು ಸಿನಿಮಾ.
ಹ್ಮ್ ಹ್ಮ್ ಹ್ಮ್
ನನ್ನ ಐಡಿಯಾ ಮೇಲೆ ಯಾವ ಸಿನಿಮಾನೂ ಒಪ್ಕೊಳ್ಳಲ್ಲ. ಹಾಗೆ ನನ್ನ ಪೇಮೆಂಟ್ ವೈಸು ಹೆಂಗಿರುತ್ತೆ ಅಂದರೆ, ನೀವು ಎಷ್ಟು ತಿಂಗಳು ಕೆಲಸ ಮಾಡ್ತೀರಾ, ಆ ಪಾತ್ರಕ್ಕೆ ನಾನೆಷ್ಟು ರೆಡಿ ಆಗಬೇಕು, ಇದನ್ನೆಲ್ಲ ನೋಡಿಕೊಂಡು then payment ಇರುತ್ತೆ.
ಹ್ಮ್.
ಹಾಗೆ.